ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರು, ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ G P S T R ಆಗಿರಬಹುದು, ಎಚ್ ಎಸ್ ಟಿ ಆರ್ ಆಗಿರಬಹುದು, CTET ಆಗಿರ್ಬೋದು, ಕೆ ಸೆಟ್ ಆಗಿರಬಹುದು, ಇನ್ನುಳಿದಂತೆ ಬೇರೆ ಬೇರೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲಕರ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ನಾವು ತರಗತಿಗಳನ್ನು ಮಾಡ್ತಾ ಬಂದೀವಿ. ಇನ್ನು ಮುಂದೆನೂ ಮಾಡ್ತಾ ಹೋಗೋಣ. ಒಂದೆರಡು ತಿಂಗಳಿಂದ ಕ್ಲಾಸ್ ಮಾಡೋದಾಗಿರಲಿಲ್ಲ, ಒಂದು ಟೈಮ್ ಪ್ರ ಅಂದರೆ ವರ್ಕ್ಲೋಡ್ ಇರೋ ಕಾರಣಕ್ಕಾಗಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ. ಬಟ್ ಓಕೆ, ಇನ್ನು ಮುಂದಿಂದ ಏನು ಮಾಡಮ್ರಿ, ರೆಗ್ಯುಲರ್ ಆಗಿ ಕ್ಲಾಸನ್ನು ಮಾಡ್ಕೋತ ಹೋಗೋಣ. ಒಂದು ದಿನಕ್ಕೆ ಒಂದೊಂದಾರ ಮಿನಿಮಮ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಟೈಮನ್ನು ತೆಗೆದು ನಿಮ್ಮ ಸಲಾಗಿ ನಾನು ಕ್ಲಾಸನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಭಾಳ ಜನ ಕಮೆಂಟ್ ಮಾಡಿದ್ರಿ, ನಿಮ್ಮ ಒಂದು ನಂಬಿಕೆ ನನಗೆ ಒಂದು ದೊಡ್ಡ ಶಕ್ತಿ ಇದ್ದಂಗೆ. ಯಾರ್ಯಾರೋ ಕಮೆಂಟ್ ಮಾಡ್ತಿರ್ತೀರಿ, ಸಾವಿರಾರು ಜನ ಕಮೆಂಟ್ ಮಾಡ್ತಿರ್ತೀರಿ, ಸರ್ ನಂದು ಹೋದ ಸಲ ನೂರ ಹತ್ತು ಆಯ್ತು ರೀ, ಸರ್ ನಂದು ನೂರ ನಾಲ್ಕು ಆಯ್ತು ರೀ, ನೂರ ಮೂರು ಆಯ್ತು ರೀ. ಇದಕ್ಕಿಂತ ದೊಡ್ಡ ಖುಷಿ ಮತ್ತೊಂದಿಲ್ಲ. ಇದೇ ರೀತಿಯಾಗಿ ನಿಮ್ಮ ಪ್ರಯತ್ನ ಮುಂದುವರಿತಾ ಹೋಗಲಿ. ಸುಮಾರು ರಾಜ್ಯಾದ್ಯಂತ ವಿದ್ಯಾರ್ಥಿಗಳು ಕ್ಲಾಸನ್ನು ಕೇಳ್ತಿರ್ತೀರಿ. ಹ್ಞೂ ಆಮೇಲೆ ಈಗ ಯಾರು ಫ್ರೆಷರ್ಸ್ ಅದಿರಲ್ಲ, ಒಂದು ಸ್ವಲ್ಪ ಸೂಕ್ಷ್ಮವಾಗಿ ನೀವು ಓದಬೇಕಾಗ್ತೈತೆ. ಯಾಕಂದ್ರೆ ಬರ್ತಾ ಬರ್ತಾ ಏನಾಗತ್ತೆ ರೀ, ಕ್ವಶನ್ ಪೇಪರ್ ಮಾಡಲ್ ಟಫ್ ಹಾಕೋದು ಬರ್ತದೆ, ಸಿಲೆಬಸ್ ಅದೇ ಇರ್ತೈತೆ ರೀ. ಇಲ್ಲಿ ಎಕ್ಸಾಮಿನರ್ ಏನು ಮಾಡ್ತಾರೆ ರೀ, ಕ್ವಶನ್ ಪೇಪರ್ ಮೆಥಡನ್ನು ಸ್ವಲ್ಪ ಟಫ್ ಮಾಡ್ತಾ ಹೋಗ್ತಾನೆ. ಯಾಕಂದ್ರೆ ಕಾಂಪಿಟೇಷನ್ ಹೆಚ್ಚಾಗ್ತಾ ಹೋಗ್ತೈತಿ, ಓದೋರ್ ಸಂಖ್ಯೆ ಹೆಚ್ಚಾಗ್ತಾ ಹೋದಂಗೆ ಹೆಚ್ಚಾಗ್ತಾ ಹೋದಂಗೆ ಏನಾಗ್ತದೆ ರೀ, ಆ ಒಂದು ಕ್ವಶನ್ ಪೇಪರ್ಗಳ ಮೆಥಡ್ ಕ್ವಶನ್ ಪೇಪರ್ಗಳನ್ನ ತಗ್ತಕ್ಕಂಥ ತೆಗಿತಾ ಹೋಗ್ತಕ್ಕಂಥ ಏನು ಥಿಯರಿ ಅದಲ್ಲ, ಸ್ವಲ್ಪ ಟಫ್ ಆಗ್ತದೆ ಅಷ್ಟೇ. ಅದು ನಿಮಗೆ ಬಿಡ್ಸಕ್ಕೆ ಎಂದು ಬರ್ತದೆ ರೀ, ನೀವು ಎಷ್ಟು ಹೆಚ್ಚು ಕ್ಲಾಸ್ಗಳನ್ನ ರಿವಿಷನ್ ಮಾಡ್ತೀರಿ, ಎಷ್ಟು ಹೆಚ್ಚು ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಕೊತ ಹೋಗ್ತೀರಿ, ಎಷ್ಟು ಹೆಚ್ಚು ಪ್ರಾಕ್ಟೀಸ್ ಮಾಡ್ತೀರಿ, ಅದು ಭಾಳ ಮಹತ್ವದಾಗಿರ್ತೈತಿ. ನಾನು ಟಿ ಇ ಟಿ ಓದೋ ಮುಂದೆ ಆನ್ಲೈನ್ ಕ್ಲಾಸ್ಗಳ ಮುಂದೆ ಒಂದೊಂದು ಕ್ಲಾಸ್ ಐದೈದು ಸಲ ರಿಪೀಟ್ ಕೇಳ್ತಿದ್ದೆ ರೀ. ಸರ್ ಯಾಕ್ರಿ ಒಂದು ಸಲ ಕೇಳಿದ್ರೆ ಅರ್ಥ ಆಗ್ತದೆ? ಅರ್ಥ ಆದ್ರೂ ನಾವು ಕೇಳ್ಬೇಕ್ರಿ. ಯಾಕಂತಂದ್ರೆ ಪ್ರಾಕ್ಟೀಸ್ನೇ ಬೇರೆ, ಕೇಳಿ ಅರ್ಥ ಮಾಡ್ಕೊಳ್ಳೋದನ್ನೇ ಬೇರೆ. ಒಂದು ಸಲ ನಾವು ಕ್ಲಾಸನ್ನು ಕೇಳಿ ಅರ್ಥ ಮಾಡ್ಕೊಂಡಿರ್ತೀವಿ ರೀ, ಅದೇ ಕ್ಲಾಸ್ ನೀವು ನೆಕ್ಸ್ಟ್ ಸಲ ಕೇಳ್ರಿ, ಅದು ನಮಗೆ ಮತ್ತಷ್ಟು ಏನಾಗ್ತದೆ ರೀ, ಪ್ರಭಾವಕಾರಿ ಆಗ್ತದೆ, ಮತ್ತಷ್ಟು ಹೆಚ್ಚು ಅರ್ಥ ಆಗ್ತಾ ಹೋಗ್ತದೆ. ಅದೇ ಹೇಳಿದ್ದಾರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದು ಅದೇ, ನ ಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧ ಕಾಲೇನಾತ್ಮನಿ ವಿಂದತಿ. ಜ್ಞಾನ ಅನ್ನೋದು ಒಂದು ದಿನಕ್ಕೆ ಒಂದ್ಸಲ ಈಗ ಒಂದು ಕ್ಲಾಸ್ ನೋಡ್ಬಿಟ್ರೆ ಗೊತ್ತಾಗ್ತದೇನ್ರಿ? ಬರುದಿಲ್ರಿ ಅದು. ಜ್ಞಾನ ಅಂತಕ್ಕಂಥದ್ದು ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ವಸ್ತು, ಅದಕ್ಕಿಂತ ಶ್ರೇಷ್ಠವಾಗಿರ್ತಕ್ಕಂಥ ವಸ್ತು ಮತ್ತೊಂದಿಲ್ಲ. ಅದು ನಮಗೆ ಬರ್ಬೇಕಂದ್ರೆ ಮತ್ತೆ ಹೇಳ್ತಾನ್ರಿ, ಕಾಲೇನಾತ್ಮನಿ ವಿಂದತಿ, ದಿನನಿತ್ಯ ಪ್ರಯತ್ನವನ್ನು ಮಾಡಬೇಕು. ಪ್ರಯತ್ನ ಮಾಡ್ತಾ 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 ಹೋದಂಗ ಅದು ಜ್ಞಾನ ಸಿಗಂಗಿಲ್ರಿ, ನಮ್ಮ ಆತ್ಮದಲ್ಲಿ ನೆಲೆಗೊಳ್ತಾ ಹೋಗ್ತದ ಎಂತಕ್ಕಂಥ ಮಾತು ಭಗವದ್ಗೀತೆಯಲ್ಲಿ ಕಂಡು ಬರ್ತದ. ನೋಡಿ ಎಷ್ಟು ಚಂದ ಅದ್ರಿ. ಹ್ಞೂ ಅದಕ್ಕೆ ಇವತ್ತೇನು ಮಾಡೋಣ, ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮತ್ತು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಏನು ಪ್ರಶ್ನೆ ಪತ್ರಿಕೆ ಆಯ್ತಲ್ಲ, ಅದನ್ನು ಅನಲೈಸ್ ಮಾಡ್ತಾ ಹೋಗೋಣ. ನಂತರ ಮತ್ತೆ ಈಗ ಅದೇ ರೀತಿಯಾಗಿ ಯಾವ್ಯಾವ ಕ್ವಶನ್ ಪೇಪರ್ಗಳನ್ನ ಬಿಟ್ಟಿವಲ್ಲ ಅದನ್ನು ಮುಂಬರ್ತಕ್ಕಂಥ ನಿರ್ಮಾಣಗಳಲ್ಲಿ ತುಂಬ್ತಾ ತುಂಬುತ್ತಾ ತುಂಬುತ್ತಾ ಅಂದ್ರೆ ಮಾಡ್ತಾ ಮಾಡ್ತಾ ಏನು ಮಾಡೋಣ್ರಿ, ಮತ್ತು ಸಿಲೆಬಸ್ಸಿಗೆ ಬಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಸ, ಜಿ ಕೆ ಟಾಪಿಕ್ಸ್ಗಳನ್ನು ನೋಡ್ತಾ ಬರೋಣ. ಎಲ್ಲರಿಗೂ ಹೆಲ್ಪ್ಫುಲ್ ಆಗ್ಬೇಕು. ಯಾಕಂದ್ರೆ ಇಲ್ಲಿ ಸೈನ್ಸ್ ಬ್ಯಾಕ್ಗ್ರೌಂಡ್ನವರು ಇರ್ತೀರಿ, ಆರ್ಟ್ಸ್ ಬ್ಯಾಕ್ಗ್ರೌಂಡ್ನವರು ಇರ್ತೀರಿ, ಎಲ್ಲರಿಗೂ ಅನುಕೂಲಕರ ಆಗಲ ಅಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗೋಣ. ನೋಡಿರಿ, ಇದೇ ಹಿಂದೆ ಜಸ್ಟ್ ಒಂದು ಅರ್ಧ ತಾಸಿಂದ ಕ್ಲಾಸ್ ಮಾಡಿದ್ದೆ ರೀ, ಸೇಮ್ ಕ್ಲಾಸ್ನೇ ಮಾಡಿದ್ದೆ, ಎಲ್ಲ ಮಾಡೀನಿ, ಎಲ್ಲ ರೆಕಾರ್ಡ್ ಮಾಡೀನಿ, ಎಲ್ಲ ಮಾಡೀನಿ. ಬಟ್ ಲಾಸ್ಟಿಗೆ ಮೈಕ್ರೋಫೋನ್ ಆಫ್ ಮಾಡಿಬಿಟ್ಟಿನಿ.
ಅರ್ಧ ತಾಸು ಹೇಳೀನಿ ರೀ ಕ್ಲಾಸ್ ಒಬ್ಬನೇ ಕುಂತು, ಬಟ್ ಮೈಕ್ರೋಫೋನೇ ಆಫ್ ಮಾಡಿಬಿಟ್ಟಿನಿ. ಆಮೇಲೆ ಪ್ಲೇ ಮಾಡಿ ನೋಡ್ತೀನಿ, ಸೌಂಡೇ ಇಲ್ಲ. ಈ ರೀತಿ ಯಾಕೆ ಇದನ್ನು ಎಕ್ಸಾಂಪಲ್ ಕೊಟ್ಟೆ ಅಂತಂದ್ರೆ ಆ ಅರ್ಧ ತಾಸು ನನಗೆ ವೇಸ್ಟ್ ಆಗಲಿಲ್ಲ, ರಿವಿಷನ್ ಆಯ್ತು ರೀ. ನಮ್ಮ ಮನೋಭಾವನೆ ಹಿಂಗೆ ಇರಬೇಕು. ಎಷ್ಟು ಸಕಾರಾತ್ಮಕವಾಗಿ ನಮ್ಮ ಯೋಚನೆಗಳಿರ್ತಾವಲ್ಲ ಅಷ್ಟೇ ಸಕಾರಾತ್ಮಕವಾಗಿ ನಮ್ಮ ಜೀವನ ಸಾಕ್ತದ ಅಂತಕ್ಕಂಥದ್ದಕ್ಕೆ ಬೆಸ್ಟ್ ಎಕ್ಸಾಂಪಲ್ ರೀ. ಈಗ ನಾನು ಅರ್ಧ ತಾಸು ಹಿಂದೆ ಕ್ಲಾಸ್ ಹೇಳಿದೆ, ಬಟ್ ಅದು ವೇಸ್ಟ್ ಆಗಲಿಲ್ಲ. ಈಗ ಅದಕ್ಕಿಂತ ಹೆಚ್ಚು ನಿಮ್ಗೆ ಅರ್ಥ ಆಗಂಗೆ ಈ ಕ್ಲಾಸ್ನ ಹೇಳ್ತೀನಿ. ಯಾಕಂದ್ರೆ ಹಳೇದ ಅನುಭವ ಸಿಕ್ತಲ್ಲ, ಹಳೇದ ಕೊಂಡಿ ಸಿಕ್ತಲ್ಲ. ಹಿಂಗೆ ಯಾವುದೇ ಒಂದು ಎಕ್ಸಾಮ್ ನಾವು ನಾವು ಒಂದು ಸಲ ಫೇಲ್ ಆಗಿರ್ತೀವಿ, ಎರಡು ಸಾವಿರ ನಂದು ಎಂಬತ್ತೊಂಬತ್ತನೇ ಆಗೋಯ್ತ್ರಿ ಸರ್, ನಂದು ಎಂಬತ್ತೆಂಟಾಗಿ ಒಂದೇ ಮಾರ್ಕ್ಸ್ನಾಗ ಹೋಯ್ತ್ರಿ, ಇರ್ಲಿ, ಅವು ಫೇಲ್ ಆಗುವೆ, ಅವು ನಡಿವೆ. ಯಾರು ಫ್ರೆಷರ್ ಅದಿರಿ, ಯಾರು ಎಕ್ಸಾಮನ್ನು ಈಗಾಗಲೇ ಟಿ ಇ ಟಿ ಕ್ಲಿಯರ್ ಮಾಡಿರಿ ಅವ್ರಿಗಂತೂ ಸ್ಕೋರ್ ಮಾಡೋಕೆ ಅನುಕೂಲಕರ ಆಗ್ತೈತಿ. ಯಾರು ಬಿ ಎಡ್ ಮಾಡಕತ್ತೀರಿ ಅವ್ರಿಗಂತಂದ್ರು ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತದೆ. ನೋಡ್ತಾ ಹೋಗ್ರಿ, ಮತ್ತೆ ಮುಂಬರ್ತಕ್ಕಂಥ ತೀರ್ಮಾನಗಳಲ್ಲಿ ಚರ್ಚೆ ಮಾಡ್ತಾ ಅಂತ ಹೋಗೋಣಂತ. ಓಕೆ, ಡೇ ಜಾಸ್ತಿ ಮಾತಾಡೋಕೆ ಹೋಗಂಗಿಲ್ಲ, ತುಂಬ ದಿನ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ಇಂಟ್ರೊಡಕ್ಷನ್ ಕೊಟ್ಟನಷ್ಟೇ. ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೇಪರ್ ಒನ್ನಲ್ಲಿ ಯಾವ್ಯಾವ ಪ್ರಶ್ನೆ ಕೇಳಲ್ಲ ಸ್ವಲ್ಪ ಸೂಕ್ಷ್ಮವಾಗಿ ನೋಡ್ಕೋತಾ ಹೋಗೋಣ. ಓಕೆ ಸ್ನೇಹಿತರೆ, ಡೈರೆಕ್ಟಾಗಿ ಕ್ವಶನ್ ತೊಗೊಳಮ. ಫಸ್ಟಿಗೆ ಏನು ಮಾಡೋಣ್ರಿ, ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳು ನೋಡ್ಕೊಂಬಿಡೋಣ. ಪೇಪರ್ ಫಸ್ಟ್ ಇದು, ಯಾರು ಫಸ್ಟ್ ಪೇಪರ್ ಬರಿತಿರಲ್ಲ ಆ ಒಂದು ಪೇಪರ್ ಇದು. ನೋಡೋಣ, ಕ್ವಶನ್ ಮೇ ಬಿ ಹದಿನೈದರಿಂದನೇ ಚಾಲೂ ಆಗ್ತಾವೆ ಇವು. ಹದಿನಾಲ್ಕು, ಎಸ್ ಹದಿನೈದು. ಓಕೆ, ಹದಿನಾರನೇ ಕ್ವಶನ್ ಐತೆ. ಆನಂತರ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ನೋಡ್ಕೋತ ಹೋಗೋಣ. ನೋಡ್ರಿ, ಅನ್ವೇಷಣಾ ಮನಸ್ಸು ಹೊಸತನ ಇದ್ದು ವಿಷಯದ ಬಗ್ಗೆ ಒಳನೋಟದ ಚಿಂತನೆಯೊಂದಿಗೆ ಸೃಜನಶೀಲ ಮನಸ್ಸಿನೊಂದಿಗೆ ಓದುವ ಓದು. ಭಾಳ ಸಿಂಪಲ್ ಐತ್ರಿ, ಕ್ವಶನ್ಯಾಗ ಏನೂ ಇಲ್ಲ, ಅಷ್ಟೇ ಸಿಂಪಲ್ ಕ್ವಶನ್, ಅಷ್ಟೇ ಟ್ವಿಸ್ಟ್ ಐತ್ರಿ. ನೋಡ್ರಿ, ಅನ್ವೇಷಣೆ ಬಂತಂದ್ರೆ ಅಲ್ಲಿ ಹೊಸತನ ಬಂತಂತಂದ್ರೆ ಅದು ಎಂಥ ಓದಾಗ್ತದ್ರಿ, ಅದು ಸೃಜನಶೀಲ ಓದನೇ ಆಗ್ತದೆ. ಯಾಕಂತಂದ್ರೆ ಆತ್ಮಸಂತುಷ್ಟಿಗಾಗಿ ಓದೋದನ್ನೇ ಬೇರೆ, ಸೂಕ್ಷ್ಮ ವಾಚನನೇ ಬೇರೆ, ವಿಮರ್ಶಾತ್ಮಕ ವಾಚನನೇ ಬೇರೆ. ಇವು ಮೂರಕ್ಕೆ ಮೂರು ಡಿಫ್ರೆಂಟ್ ಆಗ್ತವ. ಸೃಜನಶೀಲ ವಾಚನ ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಉತ್ತರ ಆಗ್ತದ, ನೆನ್ಪಿಟ್ಟುಕೋರಿ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡ್ರಿ. ನೋಡ್ರಿ, ಭಾಳ ಸಲ ಅಂದ್ರೆ ಭಾಳ ಸಲ ಕ್ವಶನ್ ಆಗೈತ್ರಿ. ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತ ಒಂದು, ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಹತ್ತೊಂಬತ್ತು, ಈ ಏನು ಹಿಂದೆ ಟಿ ಇ ಟಿ ಕ್ವಶನ್ ಪೇಪರ್ಗಳಾಗ್ಯಾವಲ್ರಿ, ಅಲ್ಲೆಲ್ಲ ಸಾಕ್ರಟಿಸ್ ಬೋಧನಾ ಸಂಬಂಧಪಟ್ಟಂತೆ ಎಲ್ಲಾದರೂ ಒಂದು ಕ್ವಶನ್ ಕೇಳೇ ಕೇಳೋಣ. ಭಾಳ ಸಲ ರಿಪೀಟೆಡ್ ಕ್ವಶನ್ ನೋಡ್ರಿ ಇದು. ಸಾಕ್ರಟಿಸ್ ಪದ್ಧತಿ ಎಂದು ಕರೆಯಲ್ಪಡ್ತಕ್ಕಂತಹ ಗದ್ಯ ಬೋಧನಾ ಪದ್ಧತಿ ಯಾವುದಂತಂದ್ರೆ ಗದ್ಯ ಬೋಧನಾ ಪದ್ಧತಿ ಇದು. ಗದ್ಯ ಬೋಧನಾ ಪದ್ಧತಿ ಯಾವುದಂತಂದ್ರೆ ಇದು ಪ್ರಶ್ನೋತ್ತರ ಪದ್ಧತಿ. ನೆನ್ಪಿಟ್ಟುಕೋರಿ. ಕನ್ನಡ ಬೋಧನಾ ಶಾಸ್ತ್ರ ಅಗದಿ ಸರಳ ರೀ. ನಿಮ್ಮ ಕನ್ನಡ ಬೋಧನಾ ಶಾಸ್ತ್ರ ಬಂತಂದ್ರೆ ಉಳ್ಕಿದೆಲ್ಲ ಬೋಧನಾ ಶಾಸ್ತ್ರಗಳು ಆಟೋಮೆಟಿಕ್ಕಾಗಿ ಬರ್ತಾವ. ಏನು ರೀ ಸರ್ ಬೋಧನಾ ಶಾಸ್ತ್ರ ಅಂತಂದ್ರೆ ಡೈರೆಕ್ಟಾಗಿ ಕ್ವಶನ್ ಡೈರೆಕ್ಟಾಗಿ ಆನ್ಸರ್ ಹೇಳಕ್ಕೆ ಹೋಗ್ಬೋದು ರೀ. ಬಟ್ ಫ್ರೆಶ್ ಆಗಿ ಓದ್ತಿರ್ತೀರಿ, ಬಿ ಎಡ್ ಮಾಡಿರ್ತೀರಿ, ಸ್ವಲ್ಪ ನಿಮಗೆ ಈಗ್ಲಿಂತನೇ ದಾರಿ ಸರಳ ಆಕ್ಕೋತ ಹೋಯ್ತಂದ್ರೆ ಆರಾಮಾಗಿ ನೀವು ನಿಮ್ಮ ಗೋಲನ್ನು ಮುಂದೆ ರೀಚ್ ಆಗ್ತೀರಿ. ನೋಡಿರಿ, ನೀವೊಬ್ಬ ಶಿಕ್ಷಕರಿದ್ದೀರಿ, ನೀವೊಬ್ಬ ಶಿಕ್ಷಕರು, ನಿಮ್ಮ ಮುಂದೆ ನಲ್ವತ್ತು ಮಕ್ಕಳು ಇರ್ತಾವ. ಆ ನಲ್ವತ್ತು ಮಕ್ಕಳಿಗೆ ಯಾವುದೋ ಒಂದು ಪಾಠವನ್ನು ಮಾಡ್ಬೇಕು. ಈಗ ನೀವು ಆ ಪಾಠವನ್ನು ಮಾಡಲಿಕ್ಕೆ ನೀವು ಯಾವ್ಯಾವ ಟೆಕ್ನಿಕ್ಸ್ಗಳನ್ನು ಉಪಯೋಗ ಮಾಡ್ತೀರಿ, ಯಾವ ಯಾವ ಸ್ಕಿಲ್ಗಳನ್ನು ಉಪಯೋಗ ಮಾಡ್ತೀರಿ, that is ಬೋಧನಾಶಾಸ್ತ್ರ. ಅದನ್ನು ಬಿಟ್ಟು ಬೇರೆ ಏನಿಲ್ಲ. ನಾನೊಬ್ಬ ಟೀಚರ್ ರೀ, ನಾ ಮಕ್ಕಳಿಗೆ ಪಾಠ ಮಾಡಬೇಕು. ನಾ ಮಾಡಿರ್ತಕ್ಕಂಥ ಪಾಠ ಅವನಿಗೆ ಯಾವ ಮಟ್ಟಕ್ಕೆ ಹೋಗಿ ಅರ್ಥ ಆಗ್ತದಲ್ಲ ಅಲ್ಲಿ ತನಕ ನಾನು ಪಾಠ ಮಾಡಲೇಬೇಕು. ಆ ಮಾಡೋ ಟೈಮಿಗೆ ನೀವು ಯಾವ ಯಾವ ಪದ್ಧತಿಗಳನ್ನು ಉಪಯೋಗ ಮಾಡ್ತೀರಿ, ಏನು ನೀವು ಹಾಡಿ ಹೇಳ್ತೀರೋ, ಏನು ಕುಣಿದು ಹೇಳ್ತೀರೋ, ಏನು ನಾಟಕ ಮಾಡಿ ಹೇಳ್ತೀರೋ, ಏನು ಬೋ ಪೀಠೋಪಕರಣಗಳನ್ನ ಬಳಸಿ ಹೇಳ್ತೀರೋ, ಏನು ಟಿ ಎಲ್ ಎಮ್ಗಳನ್ನು ಉಪಯೋಗ ಮಾಡಿ ಹೇಳ್ತೀರೋ, ಏನು ಓದಿಸ್ತೀರೋ, ಏನು ನೀವೇ ಓದಿ ಹೇಳ್ತೀರೋ, ನೀವು ಬೇಕಾದ ಟೆಕ್ನಿಕ್ಗಳನ್ನು ಉಪಯೋಗ ಮಾಡಿರಿ. That is ಬೋಧನಾಶಾಸ್ತ್ರ. ಇಷ್ಟೇ ಇರುವುದನ್ನೇ ಇಟ್ಟೇ ಇಲ್ಲಿ. ಎಷ್ಟು ನಿಮಗೆ ಗೊತ್ತಾಯ್ತಂದ್ರೆ ಬೇಕಾದ ಕ್ವಶನ್ ತೆಗಿಲ್ರಿ, ನೀವು ಬೇಕಾದಂಗೆ ಆನ್ಸರ್ ಮಾಡ್ಬೋದು. ಏನೈತ್ರಿ ಉಪನ್ಯಾಸ ಪದ್ಧತಿಯ ಮೇಲೆ ಕ್ವಶನ್ ಆಗ್ಯಾವ ರೀ? ಆಗ್ಯಾವ. ಸರ್ ಏನು ಕೇಳ್ತಾನೆ ರೀ ಉಪನ್ಯಾಸ ಪದ್ಧತಿಯ ಮೇಲೆ? ಉಪನ್ಯಾಸ ಪದ್ಧತಿ ಜಾಸ್ತಿ ಉಪಯೋಗ ಆಗುವುದು ಡಿಗ್ರಿ ಲೆವೆಲ್ದಾಗ, ಕಾಲೇಜ್ ಲೆವೆಲ್ದಾಗ. ಇದು ಕ್ವಶನ್ ಆಗೈತಿ ಟಿ ಟಿನ್ಯಾಗ. ಪಠ್ಯಪುಸ್ತಕ ಪದ್ಧತಿ ಆಗೈತ್ರಿ. ಪಠ್ಯಪುಸ್ತಕ ಪದ್ಧತಿಯ ಮೇಲೆ ಹೆಂಗೆ ಕೇಳ್ತಾನೆ ರೀ ಕ್ವಶನ್? ಪಠ್ಯಪುಸ್ತಕ ಪದ್ಧತಿಯು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳ್ತಾನ ಕೇಳಾನ ಕ್ವಶನ್ ಟಿ ಇ ಟಿನ್ಯಾಗ. ಇದು ಶಿಶು ಕೇಂದ್ರಿತ ಮಾದರಿ ಪದ್ಧತಿ. ಸದ್ಯಕ್ಕೆ ಶಿಶು ಕೇಂದ್ರಿತ ಮಾದರಿಯಲ್ಲಿ ಪಠ್ಯಪುಸ್ತಕಗಳು ರಚನೆ ಆಗಕತ್ತವ. ಇನ್ನು ಅನುಗಮನ ಪದ್ಧತಿ, ಉದಾಹರಣೆ ಕೊಟ್ಟು ನಾವು ಸೂತ್ರಕ್ಕೆ ಹೋದ್ವಿ ಅಂತಂದ್ರೆ ಅದು ಅನುಗಮನ ಪದ್ಧತಿ ಆಗ್ತೈತಿ. ಈ ಎಲ್ಲ ಆಪ್ಷನ್ಗಳು ಹೊಡ್ಕೋತ ಯಾವಾಗ ನಿಮಗೆ ಇಂಥ ಪರ್ಫೆಕ್ಟ್ ಪರ್ಫೆಕ್ಷನ್ ಬರ್ತದೆ ಅಂತಂದ್ರೆ ಪ್ರಾಕ್ಟೀಸ್ ಮಾಡ್ತಾ ಹೋದಂಗೆ ಹೋದಂಗೆ ಮಾತ್ರ ಬರ್ತದೆ, ಒಮ್ಮೆ ಬರಂಗಿಲ್ಲ ರೀ. ಆಪ್ಷನ್ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತೈತ್ರಿ, ಇದು ಹಿಂಗೆ ಹಿಂಗೆ ಬರ್ತದೆ, ಇದು ಹಿಂಗೆ. ಯಾವಾಗ ಇದು ಬರ್ತದೆ ರೀ? ಸುಮಾರು ನೀವು ಹತ್ತು ಸಾವಿರಕ್ಕಿಂತ ಹೆಚ್ಚು ಕ್ವಶನ್ಗಳನ್ನ ಬಿಡಿಸ್ಬೇಕು. ಬರೀ ಬಿಡಿಸೋದಲ್ಲ, ಆನ್ಸರ್ ಕ್ವಶನ್ ಬೈಪಾಟ್ ಮಾಡೋದಲ್ಲ. ಆ ಕ್ವಶನ್ ಎದಕ್ಕೆ ಕೇಳೋಣ, ಆ ಕ್ವಶನ್ ಮುಂದೆ ಹೆಂಗೆ ಟ್ವಿಸ್ಟ್ ಮಾಡ್ಬೋದು, ಆ ಕ್ವಶನ್ ಹೆಂಗೆ ಡೈವರ್ಟ್ ಮಾಡ್ತಾನ, ಇದು ಭಾಳ ಮುಖ್ಯ. ಟಿ ಇ ಟಿನಾಗ ಒಂದು ಪಾಸಿಟಿವ್ ಕ್ವಶನ್ ಅಂತ ಇರ್ತಾವ, ಒಂದು ನೆಗೆಟಿವ್ ಕ್ವಶನ್ ಅಂತ ಇರ್ತಾವ. ಬೇಕಾದಂಗೆ ಕೇಳ್ಬೋದು ರೀ. ಇದೇ ಕ್ವಶನ್ ಟ್ವಿಸ್ಟ್ ಮಾಡಿ ಕೇಳ್ಬೋದವ. ಸಾಕ್ರಟಿಸ್ ಪದ್ಧತಿ ಎಂದು ಕರೆಯಲ್ಪಡ್ತಕ್ಕಂಥ ಪ್ರಶ್ನೋತ್ತರ ಪದ್ಧತಿಯಲ್ಲಿ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? Option A, option B, option C, option D ಹಾಕ್ರಿ. ಈಗ ಹಿಂಗೆ ಕೇಳ್ತಾನ ಕ್ವಶನ್ನ. ಇದು ಬರ್ಬೇಕಂತಂದ್ರೆ ಕ್ವಶನ್ ಪೇಪರ್ಗಳ ಅಧ್ಯಯನ ಬಹಳ ಮುಖ್ಯ ಆಗ್ತದೆ. ಅರ್ಧ ಸಿಲೆಬಸ್ ನಿಮ್ಮದು ಕ್ವಶನ್ ಪೇಪರ್ ಬಿಡಿಸಿ ಬಿಡಿಸಿನೇ ಮುಗ್ದಿರ್ತೈತಿ. ಅಷ್ಟು ಚೆಂದಾಗಿ ನಾವು ಸ್ಟಡಿಯನ್ನು ಮಾಡ್ಬೇಕಾಗ್ತದ. ಎಸ್, ನೆಕ್ಸ್ಟ್ ಕ್ವಶನ್. ಆಲಿಸುವಿಕೆ ಕೌಶಲ್ಯವನ್ನು ಬೆಳೆಸುವ ಒಂದು ಉತ್ತಮ ಚಟುವಟಿಕೆ. ಮೊದಲ ಇದು ಕ್ವಶನ್ ಹೇಳ್ತೀನಿ ರೀ, ಭಾಳ ಚಂದ ಅದ್ರಿ ಕ್ವಶನ್ ಇದು. ಆಲಿಸುವಿಕೆ ಕೌಶಲ್ಯವನ್ನು ಬೆಳೆಸುವ ಒಂದು ಉತ್ತಮ ಕೌಶಲ್ಯ ಯಾವ್ದ್ರಿ? ಯಾವ ಕೌಶಲ್ಯವನ್ನು ಬಳಸ್ಬೇಕು? ನಾ ಮೊದಲೇ ಹೇಳೀನಿ, ಕ್ಲಾಸ್ ಸ್ಟಾರ್ಟಿಂಗ್ನೇ ಹೇಳೀನಿ. ಬೋಧನಾಶಾಸ್ತ್ರ ಅಂದ್ರೆ ಏನ್ರಿ? ಮಕ್ಕಳಿಗೆ ನೀವು ಪಾಠವನ್ನು ಬೇಕಾದ ಟೆಕ್ನಿಕ್ಗಳ ಮೂಲಕ, ಬೇಕಾದ ಮೆಥಡ್ ಮೂಲಕ ಕಲಿಸ್ರಿ, that is ಬೋಧನಾಶಾಸ್ತ್ರ. ಹೌದ್ರಾ? ನೋಡ್ರಿ, ಯಾವ ಕೌಶಲ್ಯವನ್ನು ಮಕ್ಕಳಲ್ಲಿ ಬೆಳೆಸ್ಬೇಕ್ರಿ ನಾವೀಗ? ಆಲಿಸುವಿಕೆ ಕೌಶಲ್ಯ. ಪ್ರಬಂಧ ಬರೆಯೋದ್ರಾಗ ಬರ್ತದೇನೋ? ಸ್ಕಿಲ್ ಯಾವ್ದೈತ್ರಿ? ಕೇಳುವುದು, ಆಲಿಸುವಿಕೆ ಐತಿ, ಪ್ರಬಂಧ ಬರಂಗಿಲ್ಲ, ರಾಂಗ್. ನೆಕ್ಸ್ಟ್ ನೋಡ್ರಿ, ಚಿತ್ರ ನೋಡಿ ವಿವರಣೆ ಬರೆಯುವುದು, ಬರೆಯುವುದು ಮೊದಲೇ ಆಗೋದಿಲ್ಲ, ಎರಡನೇದು ರಾಂಗ. ನಾಲ್ಕನೇದು ನೋಡ್ರಿ, ಭಾಷಣ ಹೇಳುವುದು, ಭಾಷಣ ಹೇಳುವುದಲ್ಲ, ಅಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಯಾವ್ದು ಆಗ್ಬೇಕ್ರಿ? ಕೇಳುವುದಾಗ್ಬೇಕು. ಆಪ್ಷನ್ ಒಂದು ರಾಂಗ, ಎರಡನೇ ತಪ್ಪು, ನಾಲ್ಕನೇ ತಪ್ಪು, ಮೂರು ತಪ್ಪು ಅದಾವ ಅಂದ್ರೆ ಆಟೋಮೆಟಿಕ್ಕಾಗಿ ಇನ್ನೊಂದು ಸರಿ ಇದ್ದೇ ಇರ್ತದೆ.
ನೋಡ್ರಿ ಥರ್ಡ್ ಆಪ್ಷನ್ ನೋಡ್ರಿ ಏನೈತಿ, ಕಥೆಯನ್ನು ಹೇಳಿ ಪಾತ್ರ ಪರಿಚಯ ಮಾಡೋದು. ನೀವು ಏನು ಬೇಕಾದ್ ಮಾಡ್ರಿ, ಇಷ್ಟು ನಿಮ್ಗೆ ಕ್ಲೂ ಸಿಕ್ತಂದ್ರೆ ಬೇಕಾದಂಗೆ ಆನ್ಸರ್ನ ಹಾಕ್ಬೋದು. ಇದೇ ಕ್ವಶನ್ ನೆಗೆಟಿವ್ ಕೇಳ್ತಂದ್ರೆ ನೆನಪಿರ್ಲಿ, ಹೆಂಗೆ ಟ್ವಿಸ್ಟ್ ಮಾಡ್ಬೋದು ರೀ ಮತ್ತೆ ಕ್ವಶನ. ಆಲಿಸುವಿಕೆ ಕೌಶಲ್ಯ ಕೌಶಲ್ಯಗಳಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಅಲ್ಲದ್ದಾಗಿದೆ ಅಥವಾ ಹೊರತಾಗಿದೆ ಅಥವಾ ಗುಂಪಿಗೆ ಸೇರದ್ದು ಯಾವುದು ಗುರುತಿಸಿ ಅಂತ ಕೇಳ್ತಾನೆ. Option A B C D ಮೂರು ಆಗ್ಲಾರ್ದು ಕೊಡ್ತಾನೆ, ಒಂದು ಆಗದಿದ್ದು ಕೊಡ್ತಾನೆ. ಈ ರೀತಿ ಏನು ಮಾಡ್ತಾನೆ ರೀ, ಕ್ವಶನ್ಗಳನ್ನ ಟ್ವಿಸ್ಟ್ ಮಾಡ್ಕೋತ ಬರ್ತಾನೆ. ಕನ್ನಡದಾಗ ಕೇಳುವುದೇ ಒಂದಿಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕನ್ನು ಹೇಳ್ಬಿಡ್ತೀನಿ ನೋಡ್ರಿ. ಒಂದು ಎಲ್ ಎಸ್ ಆರ್ ಡಬ್ಲ್ಯೂ ಬಗ್ಗೆ ಕ್ವಶನ್ ಕೇಳ್ತಾನೆ ರೀ. ಹ್ಞೂ ಸ್ಪೀಕಿಂಗ, ಲಿಸ್ನಿಂಗ, ರೀಡಿಂಗ, ಈ ರೀತಿ ಎಲ್ ಎಸ್ ಆರ್ ಡಬ್ಲ್ಯೂ ಮೇಲೆ ಯಾ ಈಗೇನು ನಾಲ್ಕು ಪಿಲ್ಲರ್ಸ್ ಅದಾವಲ್ಲ, ಅದ್ರಾಗ ಒಂದು ಫಿಕ್ಸ್ ಕ್ವಶನ್. ಮತ್ತು ಇದನ್ನು ಆಲಿಸುವಿಕೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಹೌದಾ? ಲಿಸ್ನಿಂಗ್ ಮ್ಯಾಗ ಕೇಳಾನಿಲ್ರಿ, ಎಲ್ ಎಸ್ ಆರ್ ಡಬ್ಲ್ಯೂ ಮ್ಯಾಗ ಒಂದು ಕ್ವಶನ್ ಫಿಕ್ಸ್. ಆಮೇಲೆ ಕೇಳ್ತಾನೆ ರೀ ಬೋಧನಾ ಪದ್ಧತಿಗಳ ಮೇಲೆ ಕ್ವಶನ್ ಕೇಳ್ತಾನ, ಪದ್ಯ ಬೋಧನಾ ಪದ್ಧತಿ ಆಗಿರ್ಬೋದು, ಗದ್ಯ ಬೋಧನಾ ಪದ್ಧತಿ ಆಗಿರ್ಬೋದು. ಇನ್ನು ವಾಚನ ವಾಚನಕ್ಕೆ ಸಂಬಂಧಪಟ್ಟಂತೆ ಮಕ್ಕಳು ಯಾವ ರೀತಿ ಓದಬೇಕು, ಮೌನ ವಾಚನ ಅಂತಂದ್ರೇನು, ಹ್ಞೂ ದೀರ್ಘ ವಾಚನ ಅಂತಂದ್ರೇನು, ಸೂಕ್ಷ್ಮ ವಾಚನ ಅಂತಂದ್ರೇನು, ಈ ರೀತಿ ಪ್ರಶ್ನೆ ಕೇಳ್ಕೊತ ಬರ್ತಾನ. ಆನಂತರ ಜಾಸ್ತಿ ಜಾಸ್ತಿ ಹೈಲೈಟ್ ಮಾಡೋದು ಮೌಲ್ಯಮಾಪನದಲ್ಲಿ ನಿರಂತರ ಮೌಲ್ಯಮಾಪನ ಅಂತಂದ್ರೇನು, ವ್ಯಾಪಕ ಮೌಲ್ಯಮಾಪನ ಅಂತಂದ್ರೇನು, ಹ್ಞೂ ಕಲಿಕೆಗಾಗಿ ಮೌಲ್ಯಮಾಪನ ಅಂದ್ರೇನು, ಕಲಿಕಾ ಮೌಲ್ಯಮಾಪನ ಅಂದ್ರೇನು, ಈ ರೀತಿ ಬೇಸಿಕ್ ಆಗಿರ್ತಕ್ಕಂಥ ಟಾಪಿಕ್ಸನ್ನು ಹಿಡ್ಕೋತಾನ, ಅಪ್ಲೈಡ್ ಆಗಿರ್ತಕ್ಕಂಥ ಕ್ವಶನ್ಗಳನ್ನ ತೆಗಿತಾ ಹೋಗ್ತಾನೆ. ಕ್ವಶನ್ ಹೆಂಗೆ ಬೇಕಾದಂಗೆ ತೆಗಿಲಿ, ಇಷ್ಟು ನಿಮ್ಗೆ ಗೊತ್ತಿತ್ತಲ್ಲ ಕ್ವಶನ್ ಹೆಂಗೆ ಕೇಳೋಣ, ಕ್ವಶನ್ಗೆ ಹೆಂಗೆ ಉತ್ತರ ಮಾಡಬೇಕು ಅಂತಕ್ಕಂಥದ್ದು ನಿಮ್ಗೆ ಗೊತ್ತಾಯ್ತಲ್ಲ, ಒಮ್ಮೆ ಅದು ನಿಮ್ಮ ತಲೆಯಾಗ ಕುಂತಲ್ಲ, ಬೇಕಾದಂಗೆ ಕ್ವಶನ್ ಕೇಳಿ ಉತ್ತರವನ್ನು ಹಾಕಬಹುದು. ಇನ್ನು ನೆಕ್ಸ್ಟ್ ಕ್ವಶನ್, ಶಬ್ದ ಸಂಕೇತಗಳನ್ನು ಕಣ್ಣಿನಿಂದ ನೋಡುತ್ತಾ, ನೋಡ್ರಿ ಕಣ್ಣಿನಿಂದ ನೋಡುತ್ತಾ ಅವುಗಳ ಅರ್ಥಗಳನ್ನು ಗ್ರಹಿಸುತ್ತಾ ಸದ್ದಿಲ್ಲದೆ ಮನಸ್ಸಿನಲ್ಲಿ, ನಾ ಹೇಳಿನಲ್ಲ ಈ ಟಾಪಿಕ್ಗಳು ಬಿಟ್ಟು ಬೇರೆ ಕ್ವಶನ್ ತೆಗಿಯೋಕೆ ಚಾನ್ಸ್ನೇ ಇಲ್ಲ. ಬರಬೇಕು ಎಲ್ ಎಸ್ ಆರ್ ಡಬ್ಲ್ಯೂ, ಬರಬೇಕು ಬೋಧನಾ ಪದ್ಧತಿಗಳು, ಬರಬೇಕು ಬ ಕಲಿಕ ಪೀಠೋಪಕರಣಗಳು, ಪಾಠೋಪಕರಣಗಳು, ಆಮೇಲೆ ಬರಬೇಕು ಗದ್ಯ ಬೋಧನಾ ಪದ್ಧತಿ, ಬರಬೇಕು ಪದ್ಯ ಬೋಧನಾ ಪದ್ಧತಿ. ಇದ್ರ ಮೇಲೆ ಸಾವಿರಾರು ಸಾವಿರಾರು ಕ್ವಶನ್ಗಳನ್ನ ಫ್ರೇಮ್ ಮಾಡ್ಬೋದು ರೀ. CTET ಕ್ವಶನ್ ಪೇಪರ್ ಅಂತ ತೆಗೆದು ನೋಡ್ರಿ, ಅಲ್ಲಿರ್ತಕ್ಕಂಥ ಎಷ್ಟೋ ಕ್ವಶನ್ಗಳು ಅದೇ ಅಲ್ಲಿ ಹೆಂಗೆ ಅದಾವ ಹಾಗೆ ಟಿ ಇ ಟಿನ್ಯಾಗ ಬಂದು ಕುಂತಾವ. ನಾ ಯಾಕೆ ಬಡ್ಕೋತೀನಿ ಅಂತಂದ್ರೆ ಕ್ವಶನ್ ಪೇಪರ್ಗಳನ್ನ ಎಷ್ಟು ನೀವು ಬಿಡಿಸ್ಕೋತ ಹೋಗ್ತಿರಲ್ಲ ಅಷ್ಟು ಪರ್ಫೆಕ್ಟ್ ಹಾಕೋತ ಹೋಗ್ತೀರಿ. ಸಿಲೆಬಸ್ ಓದ್ರಿ, ಸಿಲೆಬಸ್ ಓದಕ್ಕೆ ನಾ ಬೇಡ ಅಂದಿಲ್ಲ, ಬಟ್ ನಿಮ್ಗೆ ಕ್ವಶನ್ಗಳನ್ನ ಬಿಡಿಸ್ತಕ್ಕಂಥ ಸ್ಕಿಲ್ ಮೇನ್ ಭಾಳ ಅದು ಮುಖ್ಯ ಆಗ್ತದ. ನೋಡ್ರಿ, ಶಬ್ದ ಸಂಕೇತಗಳನ್ನು ಕಣ್ಣಿನಿಂದ ನೋಡುತ್ತಾ ಅವುಗಳ ಅರ್ಥಗಳನ್ನ ಗ್ರಹಿಸುತ್ತಾ ಸದ್ದಿಲ್ಲದೆ ಬಂತಲ್ಲ ಮೌನ ವಾಚನ ಬರಬೇಕ್ರಿ ಅದು, ಹೌದಲ್ಲ? ನಂತರ ಈ ಈ ನಾಲ್ಕು ಆಪ್ಷನ್ದಾಗ ಮತ್ತೆ ಹೆಂಗೆ ಸೀನ್ ಕ್ರಿಯೇಟ್ ಮಾಡ್ಬೋದು ರೀ, ನೆಕ್ಸ್ಟ್ ಹೆಂಗೆ ಕ್ವಶನ್ ತೆಗಿಬೋದು ಅಂತಂದ್ರೆ ಗಟ್ಟಿ ವಾಚನದಲ್ಲಿ ಕೆಳಗಿನ ಯಾವ ಲಕ್ಷಣ ಹೊಂದಾಣಿಕೆ ಆಗುತ್ತದೆ? ಬೇಕಾದಂಗೆ ಕೇಳ್ಬೋದು ಕ್ವಶನ್ ಅವ, ಬೇಕಾದಂಗೆ ಕೇಳಿ. ನಿಮಗೆ ಗೊತ್ತದಲ್ಲ ಬೋಧನಾಶಾಸ್ತ್ರ ಅಂದ್ರೆ ಏನಂತ ನಿಮಗೆ ಗೊತ್ತದಲ್ಲ, ಗೊತ್ತಿದ್ರೆ ಮುಗಿದು ಹೋಯ್ತು. ಎಸ್, ಬೇಕಾದಂಗೆ ತೆಗಿಲ್ರಿ ಕ್ವಶನ್. ನೆಕ್ಸ್ಟ್ ಕ್ವಶನ್, ಘಟಕ ಯೋಜನೆಯ ಒಂದು ಲಕ್ಷಣ ಬೇಕಲ್ಲ ನಿಮಗೆ? ಬಿ ಎಡ್ ಮಾಡಿರಿ ಅಂದ್ರೆ ಘಟಕ ಯೋಜನೆ ಮಾಡ್ಕೋತಿರಲ್ಲ ನೀವು, ಹೌದಲ್ಲ? ನೋಡ್ರಿ ಏನೈತಿದ್ರ ಕ್ವಶನ್ದಾಗ ಏನೂ ಇಲ್ಲ, ಬಗದಿ ಸಿಂಪಲ್. ಬರೀ ಇದೇ ಅಂತಲ್ರಿ, ನೀವು ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ತೆಗೆದುಕೊಳ್ರಿ, ಗಣಿತ ಬೋಧನಾಶಾಸ್ತ್ರಕ್ಕೆ ಬರ್ರಿ, ಸಮಾಜ ಬೋಧನಾಶಾಸ್ತ್ರಕ್ಕೆ ಬರ್ರಿ, ಬೇಕಾದ ಬೋಧನಾಶಾಸ್ತ್ರಕ್ಕೆ ತೊಗೊಂಬರ್ರಿ. ಅಲ್ಲಿ ನೀವು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನಿಮ್ಮ ಕಾಮನ್ ಸೆನ್ಸ್ ಮೇಲೇ ಉತ್ತರವನ್ನು ಹಾಕಬಹುದು. ಅಷ್ಟು ಸರಳವಾಗಿರ್ತಕ್ಕಂಥ ಪ್ರಶ್ನೆ ಇರ್ತವ. ಬಟ್ ಅಲ್ಲಿ ಓದುವುದು ಭಾಳ ಮುಖ್ಯ. ಕ್ವಶನ್ ಏನು ಕೇಳಲ್ಲ ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಭಾಳ ಮುಖ್ಯ ಆಗ್ತದ. ಘಟಕ ಯೋಜನೆಯ ಒಂದು ಲಕ್ಷಣ ಕೇಳೋಣ.
ಹೌದ್ರಾ? ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಸರಪಳಿ ಕಲಿವು ಇರುತ್ತದೆ, ವಿಷಯದ ಬೋಧನೆ ಬಿಡಿ ಬಿಡಿಯಾಗಿರುತ್ತದೆ, ಪಾಠದ ಕೊನೆಯಲ್ಲಿ ಮೌಲ್ಯಮಾಪನ ನಡೆಸಲಾಗುವುದು, ವಿಷಯಕ್ಕೆ ಸಂಬಂಧಿಸಿದಂತೆ ತುಂಡು ಕಲಿಕೆ ಇರುತ್ತದೆ. ಕ್ವಶನ್ ಐತ್ರಿ ಇದು. ಎಸ್, ಇಲ್ಲಿ ಎಲ್ಲ ಆಪ್ಷನ್ ನೋಡಾಕ ಒಂದ ನಮೂನಿ ಕಾಣ್ತಾವ. ಟಿ ಇ ಟಿ ಅಂದ್ರೆ ಹಾಗೆ ಕೆಲವೊಂದು ಕ್ವಶನ್ಗಳು ಹಾಗೆ ಇರ್ತಾವೆ. ಬಟ್ ನಾ ಏನು ಹೇಳೀನಿ, ಕ್ವಶನ್ ಏನು ಕೇಳೋಣ, ಘಟಕ ಯೋಜನೆ ಒಂದು ಲಕ್ಷಣ. ಇದರಾಗ ನಾಲ್ಕು ಆಪ್ಷನ್ದಾಗ ಒಂದು ಲಕ್ಷಣ ಹಿಂಗಾದ್ರಿ ಒಂದೇ ಒಂದು ಆಪ್ಷನ್ ಎಲ್ಲದಕ್ಕೂ ತೊಗೊಂಡು ಹೋಗ್ತದ. ಅಲ್ಲಿ ನೋಡ್ರಿ, ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಸರಪಳಿ ಕಲಿವು ಇರ್ತದ. ಹೌದಾ? ಯೋಜನೆ ಮಾಡ್ಕೋತೀರಿ, ಬೋಧನೆ ಬಿಡಿ ಬಿಡಿಯಾಗಿ ಮಾಡ್ಬೇಕಂತ ತಲೆಯಾಗ ಇಟ್ಕೋತೀರಿ, ಪಾಠದ ಕೊನೆಯಲ್ಲಿ ಮೌಲ್ಯಮಾಪನ ಮಾಡ್ಬೇಕಂತ ತಲೆಯಾಗಿರ್ತದ, ವಿಷಯಕ್ಕೆ ಸಂಬಂಧಿಸಿದಂಥ ತುಂಡು ಕಲಿಕೆ ಇರ್ತೈತಿ, ಎಲ್ಲಾನು ಇರ್ತೈತ್ರಿ. ಬಟ್ ಈ ಮೂರು ಆಪ್ಷನ್ಗಳಲ್ಲಿ ಅತಿ ಹೆಚ್ಚು ನಮಗ ಪ್ರಾಮುಖ್ಯತೆ ಯಾವ್ದು ಕೊಡ್ತದ ಅಂತಂದ್ರೆ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಸರಪಳಿ ಅಂತಕ್ಕಂಥ ಶಬ್ದ. ಆ ಸರಪಳಿ ಅಂತಕ್ಕಂಥ ಶಬ್ದ ಕೆಳಗಿಂದ ಮೂರು ಆಪ್ಷನ್ ತಗೊಂಡ್ಬಿಡ್ತದ. ಅದಕ್ಕೆ ಇಲ್ಲಿ ಉತ್ತರ ಯಾವ್ದಾಗ್ತದ? ಆಪ್ಷನ್ ಸಂಖ್ಯೆ ಒಂದಾಗ್ತದ. ಸರ್ ಇನ್ನೊಂದು ಇನ್ನೊಂದು ಕ್ಲಿಯರ್ ಮಾಡ್ಬಿಡ್ತೀನಿ ನಿಮ್ಗೆ. ಆನ್ಸರ್ ನಾನು ಯಾಕೆ ಹೈಲೈಟ್ ಮಾಡ್ತೀನಿ ಅಂತಂದ್ರೆ, ನನ್ನ ಒಮ್ಮೆ ಬಿಜಾಪುರ ಲೈಬ್ರರಿ ಓದೋ ಮುಂದೆ ಏನಾಗಿತ್ತು ರೀ, ನನ್ನ ಫ್ರೆಂಡ್ ಪಿ ಎಸ್ ಐ ಓದಾಕತ್ತಿದ್ದ ಒಮ್ಮೆ, ಅವ ಸ್ಪೀಡಾಗಿ ಆ ಕ್ವಶನ್ಗಳನ್ನು ಆನ್ಲೈನ್ದಾಗ ನೋಡ್ಕೋತ ಒನ್ ಪಾಯಿಂಟ್ ಫೈವ್ ಯೂಟ್ಯೂಬ್ದಾಗ ಸ್ಪೀಡ್ ಹೆಚ್ಚು ಮಾಡಕ್ಕೆ ಬರ್ತದೆ. ಅವ ಏನು ಮಾಡಕತ್ತಿದ್ದ ರೀ, ಅದನ್ನು ಸ್ಪೀಡಾಗಿ ನೋಡ್ಕೋತ ಪಟ ಪಟ ಓದಿ ಆನ್ಸರ್ಗಳನ್ನ ಅಲ್ಲೇ ನೋಡ್ಕೊಂಡು ರಿವಿಷನ್ ಮಾಡಕತ್ತಿದ್ ನಾವು. ಯಾಕೋ ಇಷ್ಟು ಫಾಸ್ಟಾಗಿ ಕ್ಲಾಸ್ ನೋಡ್ತಿ, ಇಷ್ಟು ರಿವಿಷನ್ ಮಾಡಿ, ಇಲ್ಲ ಇದು ಕ್ಲಾಸ್ ಚಲೋ ಇರ್ತದ, ಕ್ವಶನ್ ವಿತ್ ಕೆಳಗೆ ಆನ್ಸರ್ ಇರ್ತೈತಿ, ನನಗೆ ರಿವಿಷನ್ ಮಾಡಕ್ಕೆ ಅನುಕೂಲಕರ ಆಗ್ತೈತಿ. ಯಾಕಂದ್ರೆ ಮತ್ತೆ ಅವ ಬೇರೆ ಕಡೆ ಕೆಲಸ ಮಾಡವ, ಕೆಲಸ ಮಾಡಿ ತನಗೆ ಸಿಕ್ಕಿರ್ತಕ್ಕಂಥ ಒಂದಿಷ್ಟು ಟೈಮ್ನಾಗ ಮತ್ತೆ ಬಂದು ಲೈಬ್ರರಿನಾಗ ಫಾಸ್ಟಾಗಿ ಎಲ್ಲರಿಗೂ ಅನುಕೂಲಕರ, ಎಲ್ಲರದು ಟೈಮ್ ಒಂದೇ ಇರಂಗಿಲ್ಲ, ಎಲ್ಲರೂ ಸೇಮ್ ಸಿಚುವೇಶನ್ ಇರಂಗಿಲ್ಲ, ಯಾರೋ ಎಲ್ಲೆಲ್ಲೋ ಕೆಲಸ ಮಾಡ್ತಿರ್ತಾರೆ, ಏನೇನೋ ಮಾಡ್ತಿರ್ತಾರೆ. ಹ್ಞೂ ಅಲ್ಲಿ ನನಗೆ ತಲೆಯಾಗ ಏನು ಬಂತು, ಹೌದಲ್ಲ, ಎಷ್ಟೋ ಜನ ಇಯರ್ಫೋನ್ ಹಾಕ್ಕೊಂಡು ಕೆಲವೊಂದು ಜನ ಕ್ಲಾಸ್ ಕೇಳ್ತಿರ್ತಾರಲ್ಲ ಇದ್ರಾಗ ಓದುವಂಥ ಗ್ರಂಥಾಲಯದಲ್ಲಿ ಲೈಬ್ರರಿನಾಗ ಇಯರ್ಫೋನ್ ಹಾಕೊಂಡು ಕ್ಲಾಸ್ ಕೇಳ್ತಿರ್ತಾರೆ. ಅವಾಗ ಅವ್ರು ಏನು ಮಾಡ್ತಾರೆ, ಕೇಳಂಗಿಲ್ಲ, ಹೆಚ್ಚು ನೋಡ್ತಿರ್ತಾರೆ. ಈಗ ನಾವು ಪಟಕ್ಕನೆ ಅಲ್ಲಿ ಮಾರ್ಕ್ ಮಾಡ್ಕೋತ ಬರ್ಕೋತ ಕೂತ್ನಿ ಅಂತಂದ್ರೆ ಭಾಳ ಟೈಮ್ ವೇಸ್ಟ್ ಆಗ್ತದೆ. ನೀವು ಬೇಕಾದಾಗ ಮತ್ತೆ ಕ್ವಶನ್ ಪೇಪರ್ ಇರ್ತಾವಲ್ಲ, ಅಲ್ಲಿ ನೀವು ಬಿಡಿಸ್ಕೋಬಹುದು. ಬಟ್ ಇಲ್ಲಿ ನನ್ನ ಉದ್ದೇಶ ಏನು, ಸಾವಿರ ಮಂದಿಗೆ ಅನುಕೂಲಕರ ಎಷ್ಟು ಅದು ಬೆನಿಫಿಟ್ ಕೊಡ್ತದಂದ್ರೆ ಅದ್ರಾಗ ನೂರು ಮಂದಿಗೆ ಲಾಭ ಆದ್ರೆ ಅದಕ್ಕಿಂತ ದೊಡ್ಡ ಖುಷಿ ಏನ್ರಿ? ನೋಡ್ರಿ, ಎಷ್ಟೋ ಜನ ನಾನು ಕಮೆಂಟ್ ಮಾಡ್ತಿದ್ರಿ, ಸರ್ ನಾನು ನೂರ ಹತ್ತು ಆಯ್ತು ರೀ ಸರ್, ನೂರ ಐವತ್ತಕ್ಕೆ ಸರ್ ಎಂಬತ್ತೊಂಬತ್ತು ಆಯ್ತು ರೀ, ಸ್ವಲ್ಪದ್ರಾಗೆ ಹೋಯ್ತು ರೀ ಸರ್, ನಾನು ನೂರಕ್ಕೆ ಒನ್ನೂರ ಐದು ತೊಗೊಂಡೆ ರೀ, ಮತ್ತು ಅದಕ್ಕಿಂತ ದೊಡ್ಡ ಖುಷಿ ಏನ್ರಿ? ಎಷ್ಟೋ ಜನ ಕಮೆಂಟ್ ಮಾಡ್ತಿರ್ತಿರಲ್ಲ. ಎಸ್, ಆ ಒಂದು ಉದ್ದೇಶ ಅಂದ್ರೆ ಎಲ್ಲರಿಗೂ ಅನುಕೂಲ. ಯಾಕೆ ಒಂದು ಎಲ್ಲರ ಮೈಂಡ್ ಸೆಟ್ನು ಒಂದೇ ಥರ ಇರಂಗಿಲ್ಲ. ಹಾಂ, ಇಂಡಿವಿಜುವಲ್ ಡಿಫ್ರೆನ್ಸಸ್ ಅಂತ ಕರಿತೀವಿ ನಾವು, ವೈಯಕ್ತಿಕ ಭಿನ್ನತೆ, ಎಲ್ಲ ವಿಚಾರಗಳು ಬೇರೆ ಬೇರೆ ಇರ್ತಾವೆ, ಎಲ್ಲರೊಂದಿಗೆ ಕುಡ್ಕೊಂಡು. ಹ್ಞೂ ನಾನು ಅದ್ರ ನಾನು ದೊಡ್ಡ ಶಾಣೆ ಅಲ್ಲ, ನನಗೇನು ಒಂದು ನಾಲ್ಕು ಅಕ್ಷರ ನನ್ನ ಗುರುಗಳು ನನಗೆ, ನನ್ನ ಟೀಚರ್ ನನಗೇನು ಕಲ್ಸ್ಯಾರಲ್ಲ ಅದನ್ನು ನಿಮ್ಮ ಕೂಡ ಡಿಸ್ಕಷನ್ ಮಾಡ್ತೀನಿ. ನಾ ಹೇಳಿದ್ದೆ ಫೈನಲ್ ಅಲ್ಲ, ಯಾಕಂದ್ರೆ ಯಾವುದೋ ಒಂದು ಕ್ವಶನ್ ಓದೋ ಮುಂದೆ ತಪ್ಪಾಗಿರ್ತದೆ, ಏನೋ ಒಂದು ಹಾಕೋ ಮುಂದೆ ಏನೋ ಒಂದು ಹೇಳಿರ್ತೀನಿ, ಹೌದಲ್ಲ? ಕಲಿಕೆ ಅಂದ್ರೆ ಇದೆ ರೀ, ಕಲಿಕೆ ಒಮ್ಮೆ ಸಿಗುತ್ತೇನೋ ಇಲ್ಲ. ಅದಕ್ಕೆ ನಾನು ಫಸ್ಟಿಗೆ ಭಗವದ್ಗೀತೆ ಶ್ಲೋಕನ ತೆಗೆದುಕೊಂಡೆ.
ಒಮ್ಮೆ ಯಾವುದು ಸಿಗಂಗಿಲ್ಲ ನಮಗೆ. ಪ್ರಯತ್ನ, ತಪಸ್ಸು, ವಿದ್ಯೆ ಅಂದ್ರೆ ತಪಸ್ಸಿದ್ದಂಗೆ ಅದು ದಿನ ದಿನ. ಅದಕ್ಕೆ ಎಲ್ಲರೂ ಕೆಲವೊಂದು ಸಲ ಮ್ಯೂಟ್ ಮಾಡಿ ಕೆಲವೊಬ್ರು ಕ್ಲಾಸ್ ಕೇಳ್ತಿರ್ತಾರೆ, ಹನ್ ಹೋಗಿ ಕೇಳ್ತಾರೆ. ನಾನೇ ಎಷ್ಟೋ ಸಲ ಮ್ಯೂಟ್ ಮಾಡಿ ಕ್ಲಾಸ್ ಕೇಳೀನಿ. ಆ ಮ್ಯೂಟ್ ಮಾಡಿ ಕ್ಲಾಸ್ ಕೇಳೋ ಮುಂದೆ ನಾನು ಆನ್ಸರ್ ಹಾಕಲಿಲ್ಲ ಅಂತಂದ್ರೆ ಅಲ್ಲಿ ಸ್ವಲ್ಪ ಗೊಂದಲ ಆಗ್ಬಿಡ್ತದೆ ಅವ್ರಿಗೆ, ಓದು ಓದೋರಿಗೆ. ಅದಕ್ಕೆ ನಾನು ಫಸ್ಟಿಗೆ ಆನ್ಸರ್ನ ಹೈಲೈಟ್ ಮಾಡಿರ್ತೀನಿ. ಮತ್ತು ನಾನು ನಾಲ್ಕು ಆಪ್ಷನ್ ನಿಮಗೆ ವಿವರಣೆ ಕೊಟ್ಟೆ ಹೇಳ್ತೀನಿ, ಹಂಗೆ ಹೇಳಂಗಿಲ್ಲ ರೀ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ನೋಡೋಣ. ತರಗತಿ ಕೋಣೆಯಲ್ಲಿ ಅನಿರೀಕ್ಷಿತ ಸಮಸ್ಯೆಗಳನ್ನು ಎದುರಿಸಲು ಶಿಕ್ಷಕ ತನ್ನ ಪಾಠ ಯೋಜನೆಯಲ್ಲಿ ಬದಲಾವಣೆಗೆ ಅವಕಾಶ ಕಲ್ಪಿಸುವ ತತ್ವ. ಭಾಳ ಸಿಂಪಲ್ ಐತ್ರಿ, ಶಿಥಿಲತೆಯ ತತ್ವ. ಇದು ಸಿ ಟೆಟ್ನ್ಯಾಗ ಕ್ವಶನ್ ಆಗಿತ್ರಿ, ನೆನಪಿಲ್ರಿ. ಇದು ಕ್ವಶನ್ ಸ್ವಲ್ಪ ನಿಮ್ಮ ತಲೆಯಾಗಿರಲಿ, ಕ್ವಶನ್ ಭಾಳ ಮುಖ್ಯ ಐತ್ರಿ. ಇನ್ನು ಪರಿಹಾರ ಬೋಧನಾ ತತ್ವಕ್ಕೆ ಸಂಬಂಧಪಟ್ಟಂತೆ ತುಂಬ ಸಲ ಕ್ವಶನ್ ಆಗ್ಯಾವ. ಆಪ್ಷನ್ ಸಿ ಭಾಳ ಮುಖ್ಯ ಆಗ್ತದೆ. ಇದರ ಆನ್ಸರ್ ಅಂತೂ ಒಂದನೇ, ಬಟ್ ಇಲ್ಲಿ ಹೆಚ್ ಎಚ್ ಮತ್ತು ಯೋಜನೆ ಅಂತರ್ಕ್ರಿಯೆ ತತ್ವ, ಅಂತರ್ಕ್ರಿಯೆ ತತ್ವ ಇದು ಸೈಕಾಲಜಿ ಕ್ವಶನ್ ಆಗೈತಿ. ಇನ್ನು ಪರಿಹಾರ ಬೋಧನಾ ತತ್ವ ಇದನ್ನು ಮಗುವಿಗೆ ಏನು ತೊಂದರೆ ಆಗ್ತದಲ್ಲ, ನಂತರ ತೆಗೆದುಕೊಳ್ತಕ್ಕಂಥ ಆ ಒಂದು ಪರಿಹಾರ ಬೋಧನೆಯನ್ನು ಮಾಡಿ ನಾವು ಪಾಠವನ್ನು ಮಾಡ್ಬೇಕಾಗ್ತೈತಿ. ಅಲ್ಲಿ ಈ ಒಂದು ತತ್ವ ಬರ್ತದ. ಎಸ್, ಮೈಕ್ರೋಫಿಲ್ಮ್ ಇದು ಎದಕ್ಕೆ ಸಂಬಂಧಪಟ್ಟದ ಅಂತ ಕ್ಯಾನ, ಇದು ಪ್ರಕ್ಷೇಪಿತ ಸ್ಥಿರಕ್ಕೆ ಸಂಬಂಧಪಟ್ಟದ, ಅಂದ್ರೆ ಬೋಧನಾ ಮಾಧ್ಯಮಕ್ಕೆ ಸಂಬಂಧಪಟ್ಟಂತ ಅದು ಮಾಧ್ಯಮ ಅಂತೀವಿ. ಎಸ್, ಏನು ಇದಕ್ಕೇನಂತಾರಲ್ರಿ, ದೃಶ್ಯ ಮಾಧ್ಯಮ. ಎಸ್, ದೃಶ್ಯ ಮಾಧ್ಯಮ ಇದ್ರಾಗ ಯಾವ್ದು ಆಗ್ತದ ಅಂತಂದ್ರೆ ಮೈಕ್ರೋಫಿಲ್ಮ್. ಈ ಪ್ರಕಾರದ ದೃಶ್ಯ ಮಾಧ್ಯಮ ಯಾವ್ದಂತಂದ್ರೆ ಪ್ರಕ್ಷೇಪಿತ ಸ್ಥಿರ ಇದಕ್ಕೆ ಉತ್ತರ ಆಗ್ತದ. ನೋಡ್ರಿ, ಒಂದು ಶ್ರವ್ಯ ಮಾಧ್ಯಮ ಬರ್ತದ, ಒಂದು ದೃಶ್ಯ ಮಾಧ್ಯಮ ಬರ್ತದ, ಒಂದು ಶ್ರವ್ಯ ಮತ್ತು ದೃಶ್ಯ ಎರಡೂ ಬರ್ತಾವ. ಅಂದ್ರೆ ಕೇಳುವುದು ಕೆಲವೊಂದಿಷ್ಟು ಬೋಧನಾ ಮಾಧ್ಯಮಗಳಿಂದ ನಾವು ನೋಡ್ತೀವಿ, ಆಮೇಲೆ ಕೆಲವೊಂದು ಕೇಳ್ತೀವಿ, ಕೆಲವೊಂದು ನೋಡ್ತೀವಿ. ಎರಡಕ್ಕೂ ಕ್ವಶನ್ ಫಿಕ್ಸ್ ಕ್ವಶನ್ ಕೇಳ್ತಾನೆ. ಒಂದು ಶ್ರವ್ಯ ಮತ್ತು ದೃಶ್ಯ ಮಾಧ್ಯಮಗಳಿಗೆ ಸಂಬಂಧಪಟ್ಟಂತೆ ಒಂದು ಕ್ವಶನ್ನ ಫಿಕ್ಸ್ ಆಗಿ ಒಗಿತಾನೆ. ಉದಾಹರಣೆಗಳನ್ನು ಮೊದಲು ನೀಡಿ ನಂತರ ಸೂತ್ರವನ್ನು ನಿರೂಪಿಸುವ ವ್ಯಾಕರಣ ಬೋಧನಾ ವಿಧಾನ. ಇವು ಕ್ವಶನ್ ಇದು ಬೇಕಾ, ಇದು ಟಿ ಇ ಟಿ ಕರೆದಾನ ಅಂದ್ರೆ ಎಸ್ ನಾನು ಬಂದೀನಿ ಅಂತ ಹೇಳ್ತದ ಅದು. ಅನುಗಮನ ನಿಗಮನ ಪದ್ಧತಿ ಟಿ ಇ ಟಿ ಕನ್ಫರ್ಮ್ ಅದು ಅಂದ್ರೆ ನಾವು ಬರವನೇ ನಾನು ಅಂತ ಬಂದ ಬಿಡ್ತಾವು. ಭಾಳ ಮುಖ್ಯ ಆದ್ರೆ ಅಷ್ಟೇ ಸೂಕ್ಷ್ಮ ಕ್ವಶನ್ ಕೇಳ್ತಾನೆ ಸರ್. ಬರೀ ಇದು ಇದು ಡೈರೆಕ್ಟ್ ಐತ್ರಿ ಕ್ವಶನ್. ಇದು ವಿಜ್ಞಾನದಾಗ ಏನು ಮಾಡ್ತಾನೆ ರೀ, ಸಮಾಜದಾಗ ಏನು ಮಾಡ್ತಾನ, ದೊಡ್ಡ ಪ್ಯಾರಾಗ್ರಾಫ್ ಕೊಟ್ಟು ಆಮೇಲೆ ಜೋಡಿಸ್ರಿ ಅಂತ ಕೊಡ್ತಾನೆ. ಬಟ್ ಕೇಳೋದು ಇದೇ ವಿಧಾನದ ಮ್ಯಾಗ ಕ್ವಶನ್ ಆಗ್ತಿರ್ತಾವ್ರಿ. ಅಪ್ಲೈಡ್ ಕೇಳೋ ಮುಂದೆ ಹೇಳಕತ್ತೀನಿ. ಈಗ ಡೈರೆಕ್ಟ್ ಐತಿ, ಪಟಕನ್ನ ಆನ್ಸರ್ ಹೇಳ್ತೀನಿ, ಓದ್ತಿ ಓದ್ತೀನಿ, ನೆಕ್ಸ್ಟ್ ಮತ್ತು ಮರುದಿವ್ಸ ಓದೋರು ನೀವೇ ಆಗ್ತೀರಿ. ನೆನಪಿಟ್ಟುಕೋರಿ, ಅಪ್ಲೈಡ್ ಬರ್ತಾವು. ಅನುಗಮನ ನಿಗಮನ ಪದ್ಧತಿಯ ಮೇಲೆ ಕ್ವಶನ್ಗಳು ಅಪ್ಲೈಡ್ ಬರ್ತಾವ್ರಿ. ಉದಾಹರಣೆಗಳನ್ನು ಮೊದಲು ನೀಡಿ ನಂತರ ಸೂತ್ರವನ್ನು ನಿರೂಪಿಸುವ ವ್ಯಾಕರಣ ಬೋಧನಾ ವಿಧಾನ ಯಾವುದಂತಂದ್ರೆ ಇಲ್ಲಿ ಅನುಗಮನ ಪದ್ಧತಿ. ಸರ್ ಅಪ್ಲೈಡ್ ಹೆಂಗ್ರಿ ನೋಡ್ರಿ, ಒಬ್ಬ ಶಿಕ್ಷಕನು ಆಪ್ಷನ್ ಇದು ಹೇಳಿಕೆ ಕೊಡ್ತಾನೆ ರೀ. ಒಬ್ಬ ಶಿಕ್ಷಕನು ವಿದ್ಯಾರ್ಥಿಗಳಿಗೆ ಮೊಟ್ಟ ಮೊದಲು ಕೆಲವೊಂದಿಷ್ಟು ಬೋಧನಾ ಉಪಕರಣಗಳನ್ನು ನೀಡಿದನು. ಹೇಳಿಕೆ ಎರಡು, ಆ ಒಂದು ಉಪಕರಣಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಒಂದು ನಿರ್ಧಾರಕ್ಕೆ ಒಂದು ನಿರ್ಧಾರ ತೆಗೆದುಕೊಳ್ಳಲು ಸೂಚಿಸಿದನು. ಹೇಳಿಕೆ ಸಿ, ಅದರಿಂದ ಬರ್ತಕ್ಕಂಥ ತತ್ವವನ್ನು ನಂತರ ಮಕ್ಕಳಿಗೆ ಶಿಕ್ಷಕ ತಿಳಿಸಿದನು. ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವ ಪದ್ಧತಿ ಅನ್ವಯವಾಗ್ತದ? ನೋಡ್ರಿ, ಒಂದೇ ಲೈನ್ ಕ್ವಶನ್ ಇದ್ದಿದ್ದನ್ನು ಒಂದು ಪ್ಯಾರಾಗ್ರಾಫ್ ಮಾಡ್ಬೋದು, ಒಂದು ಪ್ಯಾರಾಗ್ರಾಫ್ ಇರ್ತಕ್ಕಂಥ ಕ್ವಶನನ್ನು ಒಂದೇ ಸಾಲಿನಲ್ಲಿ ನಾವು ತರ್ತಕ್ಕಂಥ ಇದು ಬೇಕ್ರಿ, ಭಾಳ ಮುಖ್ಯ ಇದು, ಹೌದಲ್ಲ? ಸೇಮ್ ಅಂದ್ರೆ ಒಬ್ಬ ಟೀಚರ ಏನು ಮಾಡಕತ್ತಾನ್ರಿ, ಹಲವಾರು ಆಯತಗಳನ್ನ ತೋರಿಸ್ತಾನ, ಅಂದ್ರೆ ಉದಾಹರಣೆಗಳನ್ನ ಕೊಡ್ತಾನೆ, ಇದು ಏನು ಚೌಕ ಅದು, ಇದು ಆಯತ ಅದು, ನಂತರ ಅದಕ್ಕೆ ಸಂಬಂಧಪಟ್ಟಂಥ ಸೂತ್ರವನ್ನು ಕೊಡ್ತಾನೆ, ಆಮೇಲೆ ಆ ಮಕ್ಕಳಿಗೆ ಆ ಒಂದು ಟಾಪಿಕನ್ನು ಪರ್ಫೆಕ್ಟ್ ಮಾಡಿಸ್ತಾನೆ. ಇದು ಎದಕ್ಕೆ ಉದಾಹರಣೆ ಆಗ್ತೈತಿ? ಅನುಗಮನ ಪದ್ಧತಿಗೆ. ಡೈರೆಕ್ಟ್ ಸೂತ್ರ ಕೊಟ್ಟು ಆ ಒಂದು ವಿಷಯಕ್ಕೆ ನಾವು ನೇರವಾಗಿ ಹೋಗಿ ನಂತರ ಉದಾಹರಣೆ ಕೊಟ್ಟಿವಿ ಅಂತಂದ್ರೆ ಅದು ನಿಗಮನ ಪದ್ಧತಿ ಆಗ್ತೈತಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥದ್ದು. ಕ್ವಶನ್ಗಳನ್ನ ಕೇಳ್ತಕ್ಕಂಥ ಮೆಥಡ್ ನಮಗೆ ಗೊತ್ತಾಗ್ಲ ಗೊತ್ತಾಗ್ಬೇಕಾಗ್ತದ. ಎಸ್ ನೋಡ್ರಿ, ಇದು ಮೂರನೇ ಕ್ವಶನ್ ರೀ. ಇದು ಗದ್ಯ ಪದ್ಯ ಒಂದು ಬಂತು, ಅದೇ ಒಂದೇ ಸ್ಕಿಲ್ ಮ್ಯಾಗ ಇರೋದು. ಅಂದ್ರೆ ಜಾಸ್ತಿ ಜಾಸ್ತಿ ಪದ್ಯ ಬೋಧನೆ ಮತ್ತು ಗದ್ಯ ಬೋಧನೆಗೆ ಎರಡೇ ಟಾಪಿಕ್ ಮೇಲೇ ಕ್ವಶನ್ಗಳನ್ನ ಫ್ರೇಮ್ ಮಾಡ್ತಕ್ಕಂಥ ಥಿಯರಿ ಏನಾಗ್ತದಲ್ಲ ಬೇರೆ ಬೇರೆ ಆಗ್ತಾ ಹೋಗ್ತದ. ನೋಡ್ರಿ ಇಲ್ಲಿ, ಗದ್ಯ ಬೋಧನೆಯು ಈ ಗುರಿಯನ್ನು ಹೊಂದಿಲ್ಲ. ನಾ ಹೇಳಿದ ಮೊದಲೇ ಒಂದು ಪಾಸಿಟಿವ್ ಕ್ವಶನ್ ಅಂತ ಇರ್ತಾವ, ಒಂದು ನೆಗೆಟಿವ್ ಕ್ವಶನ್ ಅಂತ ಇರ್ತಾವ. ಭಾಳ ಓದು ಮುಂದೆ ಭಾಳ ಸೂಕ್ಷ್ಮ ರೀ, ಯಾಕಂದ್ರೆ ಎಷ್ಟೋ ಸಲ ಹೇಳ್ತಿರ್ತೀವಿ ರೀ, ಬಟ್ ಅಲ್ಲಿ ಎಕ್ಸಾಮ್ ಹಾಲ್ದಾಗ ಪ್ರೆಷರ್ ಇರ್ತೈತಿ, ಹ್ಞೂ ಟೈಮ್ ಓಡ್ತಿರ್ತದ, ಪಟಕಂತ ಗೊತ್ತಾಗೋದಿಲ್ಲ. ಅದಕ್ಕೆ ನಾ ಕ್ವಶನ್ಗಳನ್ನ ಯಾಕೆ ಬಿಡಿಸ್ಬೇಕಂತಂದ್ರೆ ಈ ನಿಮಗೆ ಪರ್ಫೆಕ್ಷನ್ ಬರ್ಬೇಕಂತಂದ್ರೆ ಕ್ವಶನ್ಗಳನ್ನ ಬಿಡಿಸ್ಲೇಬೇಕು, ಹೌದಲ್ಲ? ಗದ್ಯ ಬೋಧನೆಯ ಈ ಗುರಿಯನ್ನು ಹೊಂದಿಲ್ಲ. ಲಿಖಿತ ಅಭಿವ್ಯಕ್ತಿ ಸ್ವತಂತ್ರವನ್ನು ಬಳಸುವುದು ನೆಗೆಟಿವ್ ಐತ್ರಿ ಕ್ವಶನ್ ಅದು. ಎಸ್, ವಾಕ್ಯ ರಚನಾ ಸಾಮರ್ಥ್ಯ ಬೆಳೆಸುವುದು ಇದು ಗದ್ಯ ಬೋಧನೆ ಮತ್ತಿದನು. ಇನ್ನು ಛಂದಸ್ಸು ಅಲಂಕಾರ ಬಂತಲ್ಲ, ಅದು ಪದ್ಯ ಬೋಧನೆ, ಆಟೋಮೆಟಿಕ್ ಆಗಿ ಆಪ್ಷನ್ ಸಿ ಉತ್ತರ ಆಗ್ತದೆ. ಆಪ್ಷನ್ ನಾಲ್ಕು ನೋಡೋಣ, ಓದುಗಾರಿಕೆ ಸಾಮರ್ಥ್ಯನ ಬೆಳೆಸುವುದು. ನೋಡ್ರಿ, ಲಿಖಿತ ಅಭಿವ್ಯಕ್ತಿ ಸ್ವತಂತ್ರ ಬೆಳೆಸುವುದು, ವಾಕ್ಯ ರಚನಾ ಸಾಮರ್ಥ್ಯ ಬೆಳೆಸುವುದು, ಓದುಗಾರಿಕೆ ಸಾಮರ್ಥ್ಯ ಬೆಳೆಸುವುದು, ಇವೆಲ್ಲವೂ ಗದ್ಯ ಬೋಧನೆಯ ಗುರಿಯನ್ನ ಗುರಿಯಾಗ್ಯಾವ. ಆದ್ರೆ ಇಲ್ಲಿ ಛಂದಸ್ಸು ಅಲಂಕಾರ ಬಂತಂದ್ರೆ ಅದು ಪದ್ಯ ಬೋಧನೆಗೆ ಸಂಬಂಧಪಡ್ತೈತಿ. ಆಟೋಮೆಟಿಕ್ ಆಗಿ ಮೂರನೇ ಆಪ್ಷನ್ ಕಡಕ್ ಆಗ್ತೈತಿ, ಅದು ಸರಿಯಾದ ಉತ್ತರ ಆಗ್ತೈತಿ. ಕ್ವಶನ್ಗಳನ್ನ ಮತ್ತೆ ಚೇಂಜ್ ಮಾಡ್ಬೇಕಂದ್ರೆ ಏನು ಮಾಡ್ತಾನೆ, ಕ್ವಶನ್ ಹಿಂಗೆ ಕೇಳೋಣ. ಕ್ವಶನ್ ಪೇಪರ್ಗಳನ್ನ ನೋಡ್ರಿ, ಸುಮಾರು ಎಷ್ಟು ಟಿ ಇ ಟಿ ಕ್ವಶನ್ ಪೇಪರ್ಗಳಾಗ್ಯಾವಲ್ಲ ಅಷ್ಟು ಕ್ವಶನ್ ಕ್ವಶನ್ ಪೇಪರ್ಗಳು ನನ್ನ ಕ್ಲಾಸ್ನಾಗ ಅವೈಲೇಬಲ್ ಅದಾವ. ನಿಮ್ಗೆ ಟೈಮ್ ಸಿಕ್ಕ ಸಿಕ್ಕಾಗ ಅದನ್ನು ರಿವಿಷನ್ ಮಾಡ್ಕೋರಿ, ಯಾಕಂದ್ರೆ ಎಷ್ಟು ರಿವಿಷನ್ ಮಾಡ್ತಿರಲ್ಲ ಅಷ್ಟು ನಿಮ್ಗೆ ಪರ್ಫೆಕ್ಟ್ ಆಗ್ತದ. ಎಸ್ ನೋಡ್ರಿ, ಗದ್ಯ ಬೋಧನೆ ಈ ಗುರಿಯನ್ನು ಈ ಕೆಳಗಿನವುಗಳಲ್ಲಿ ಯಾವುದು ಗದ್ಯ ಬೋಧನೆಯ ಗುರಿಯನ್ನು ಹೊಂದಿದೆ? ಈಗ ಅವ ಅಲ್ಲಿ ಏನು ಮಾಡ್ತಾನೆ ರೀ ಅವ, ಮೂರು ಪದ್ಯ ಬೋಧನಾ ಗುರಿಗಳನ್ನು ಕೊಡ್ತಾನೆ, ಒಂದು ಯಾವುದಾದ್ರೂ ಒಂದು ಏನು ಮಾಡ್ತಾನೆ ರೀ ಗದ್ಯ ಬೋಧನೆಗೆ ಸಂಬಂಧಪಟ್ಟಂಥ ಗುರಿಯನ್ನು ಕೊಡ್ತಾನೆ. ಎಸ್, ಇದೇ ಮೆಥಡ್, ಉಲ್ಟಾ ಪಲ್ಟಾ ಮಾಡ್ಬಿಡೋದು ಅಷ್ಟೇ, ಹೌದಲ್ಲ? ಇನ್ನು ಬೋಧನಾ ಪದ್ಧತಿಗಳನ್ನು ಅದರ ನಿರೂಪಕರೊಂದಿಗೆ ಹೊಂದಿಸಿ ಅಂತ ಕೇಳೋಣ. ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ, ಭಯಂಕರ ಸಲ ರಿಪೀಟ್ ಆಗೈತೆ ಕ್ವಶನ್. ಬರೀ ಇದು ಹೊಂದಿಸಿ ಬರೆಯೋ ಮೂಲಕ ಆದರೂ ಕೇಳ್ಬೋದು, ವಾಕ್ಯ ರೂಪದಾಗಾರ ಕೇಳ್ಬೋದು, ಟ್ವಿಸ್ಟ್ ಮಾಡ್ಯಾರ ಕೇಳ್ಬೋದು, ಅನ್ವಯದಾಗಾರ ಕೇಳ್ಬೋದು, ಬೇಕಾದಂಗೆ ಕ್ವಶನ್ ಕೇಳ್ಬೋದು. ನೋಡ್ರಿ, ಅನುಗಮನ ಪದ್ಧತಿ ಯಾರ ಇದರ ನಿರೂಪಕರ್ರಿ ಅನುಗಮನ ಅನುಗಮನ ಪದ್ಧತಿದು? ಫ್ರಾನ್ಸಿಸ್ ಬೇಕನ್ ರವರು. ಅನುಗಮನ ಪದ್ಧತಿ ಫ್ರಾನ್ಸಿಸ್ ಬೇಕನ್. ಯೋಜನಾ ಪದ್ಧತಿ ಜಾನ್ ಡೂಯಿ. ಭಾಳ ಸಲ ರಿಪೀಟ್ ಆಗೈತಿ, ಸೈಕಾಲಜಿಯಾಗ ಭಾಳ ಸಲ ರಿಪೀಟ್ ಆಗ್ಯದ ನೋಡ್ರಿ ಕ್ವಶನ್ ಇದು. ಯೋಜನಾ ಪದ್ಧತಿಗೆ ಸಂಬಂಧಪಟ್ಟವ್ರು ಯಾರ್ರಿ? ಜಾನ್ ಡೂಯಿರವರು. ಇನ್ನು ಕ್ರೀಡಾ ಪದ್ಧತಿಗೆ ಸಂಬಂಧಪಟ್ಟಂತಹ ವ್ಯಕ್ತಿ ಕಾಲ್ಡ್ ವೆಲ್ ಕುಕ್ ರವರು. ಕಿಂಡರ್ ಗಾರ್ಡನ್ ಪದ್ಧತಿ ಭಾಳ ಸಲ ರಿಪೀಟ್ ಆಗಿದ್ದ ಕ್ವಶನ್, ಒಂದೇ ವಾಕ್ಯದ ಕೇಳ್ರಿ. ಕಿಂಡರ್ ಗಾರ್ಡನ್ ಪದ್ಧತಿಗೆ ಸಂಬಂಧಪಟ್ಟವರು ಫ್ರಾನ್ಸಿಸ್ ಇದು ಸಾರಿ ರೀ ಫೆಡ್ರಿಕ್ ಫ್ರೋಬೆಲ್ ರವರು. ಇನ್ನೊಂದ್ಸಲ ಹೇಳ್ತೀನಿ, ಅನುಗಮನ ಪದ್ಧತಿ ಫ್ರಾನ್ಸಿಸ್ ಬೇಕನ್, ಯೋಜನಾ ಪದ್ಧತಿ ಜಾನ್ ಡೂಯಿ, ಕ್ರೀಡಾ ಪದ್ಧತಿ ಕಾಲ್ಡ್ವೆಲ್ ಕುಕ್, ಕಿಂಡರ್ ಗಾರ್ಡನ್ ಪದ್ಧತಿ ಫೆಡ್ರಿಕ್ ಫ್ರೋಬೆಲ್ ರವರು. ಸ್ವಲ್ಪ ಒಂದನ್ನು ಬರ್ಕೊಂಡು ಇಟ್ಕೊಳ್ಳೋದು ಬಹಳ ಉತ್ತಮ. ನೆಕ್ಸ್ಟ್ ಕ್ವಶನ್. ಹಾಂ, ಇಷ್ಟು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಗ್ರಾಮರ್ ಅದಾವು, ಅದನ್ನು ನೋಡ್ಕೊಂಡ್ಬಿಡಮು. ಮೂವರು ಪದವು ಈ ಪ್ರಕಾರದ ನಾಮಪದಕ್ಕೆ ಉದಾಹರಣೆ ಆಗಿದೆ. ಮೂವರು ಇದು ಸಂಖ್ಯೆಯ ವಾಚಕ. ಸಂಖ್ಯಾವಾಚಕ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಆಗ್ತದ. ಇದು ಸಂಖ್ಯೆಯ, ಯಾಕಂದ್ರೆ ಸಂಖ್ಯೆಯಿಂದ ಕೂಡಿದಂತಹ ಪದಕ್ಕೆ ನಾವು ಸಂಖ್ಯೆಯ ವಾಚಕ ಅಂತ ಕರಿತೀವಿ, ಹೌದಾ? ನಾಮಪದದಲ್ಲಿ ಹಲವಾರು ಪ್ರಕಾರಗಳನ್ನ ಮಾಡ್ ಮಾಡ್ತಾ ಬರ್ತೀವಿ. ವಸ್ತುವಾಚಕ, ಗುಣವಾಚಕ, ಭಾವವಾಚಕ, ಹ್ಮ್ ದಿಗ್ವಾಚಕ, ಸಂಖ್ಯೆವಾಚಕ, ಸಂಖ್ಯಾವಾಚಕ, ಸರ್ವನಾಮ ಅಂತೇಳಿ ನಾಮಪದದಲ್ಲಿ ಸುಮಾರು ಪ್ರಕಾರಗಳನ್ನ ನಾವು ಮಾಡ್ತಾ ಬಂದ್ ಬರ್ತೀವಿ. ಅದನ್ನು ನೋಡೋ ಮುಂದೆ ಈ ಟಾಪಿಕ್ ಬರ್ತದ. ಎಸ್, ನೆಕ್ಸ್ಟ್ ಇಂಚರ ಪದ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಪೂರ್ವ ಪದದ ಪ್ರಧಾನವಾಗಿರ್ತಕ್ಕಂಥ ಸಮಾಸ ಅಂತ ಮಾಡ್ತೀವಿ, ಉತ್ತರ ಪದ ಪ್ರಧಾನವಾಗಿರ್ತಕ್ಕಂಥ ಸಮಾಸ ಅಂತ ಮಾಡ್ತೀವಿ. ಹ್ಞೂ ತತ್ಪುರುಷ, ಕರ್ಮಧಾರೆ, ದ್ವಿಗು, ಕ್ರಿಯಾ, ಗಮಕ, ಅಂಶಿ, ಬಹುರ್ವಿ ಈ ರೀತಿ ಸಮಾಸಗಳನ್ನ ನೋಡ್ತಾ ಬಂದಂಗ ಈ ಯಾವುದಕ್ಕೆ ಉದಾಹರಣೆ ಆಗ್ತದ್ರಿ ಇದು? ಇಂಚರ ಅಂತಂದ್ರೆ ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಆಗ್ತೈತಿ. ಗ್ರಾಮರ್ಗೆ ಸಂಬಂಧಪಟ್ಟಂಥ ಮೂರು ಇಡೀ ಅಂದ್ರೆ T E T, specially T E T ಮತ್ತು ಟೀಚರ್ ಫೀಲ್ಡಿಗೆ, ಆಮೇಲೆ ಟೀಚರ್ಸ್ಗೆ ಎಲ್ಲರಿಗೂ ಅನುಕೂಲಕರ ಆಗಲಿ ಅಂತಲೇ ನಾ ಏನು ಮಾಡಿದ್ದೆ, ಮೂರು ವರ್ಷದ ಹಿಂದೆ, ಇವಾಗಲ್ರಿ ಮೂರು ವರ್ಷದ ಹಿಂದನೇ ನಾನು ಸಂಪೂರ್ಣ ಕನ್ನಡ ವ್ಯಾಕರಣ ಅಂತೇಳಿ ಒಂದು ಕ್ಲಾಸ್ ಮಾಡಿದ್ದೆ. ಅಂದ್ರೆ ಮೇನ್ ಎಕ್ಸಾಮಿಗೆ ನಮಗೆ ಪರ್ಪೋಸ್ ಆಗಿ ಏನು ಬೇಕಲ್ಲ ಆ ಮೂಲಾಕ್ಷರಗಳಿಂದ ಹಿಡ್ಕೊಂಡು ಎಲ್ಲಿ ತನ ರೀ ಅಪ್ ಟು ಅಲಂಕಾರ ತನ ಕ್ವಶನ್ಗಳು ಹೆಂಗಾಗ್ಯಾವ, ಬೇಸ್ ಯಾವ್ಯಾವ ರೀತಿ ಕ್ವಶನ್ಗಳನ್ನ ಮಾಡ್ಬೋದು ಅಂತಕ್ಕಂಥ ಬೇಸ್ ಇಟ್ಟುಕೊಂಡೇ ಆ ಒಂದು ಕ್ಲಾಸನ್ನು ಮಾಡಿದ್ದೆ. ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಆ ಒಂದು ಕ್ಲಾಸನ್ನು ವೀಕ್ಷಣೆ ಮಾಡಿ ಯಾರ್ಯಾರೋ ಕಮೆಂಟ್ ಮಾಡಿ ತಿಳಿಸ್ಯಾರ. ಅದಕ್ಕಿಂತ ದೊಡ್ಡದು ಮತ್ತಿನ್ ಮತ್ತೊಂದಿಲ್ಲ, ಅನುಕೂಲಕರ ಆದ್ರೆ ಸಾಕು ನೋಡ್ರಿ. ಆ ಒಂದು ಕ್ಲಾಸ್ ರಿವಿಷನ್ ಮಾಡ್ಕೋರಿ. ಎಕ್ಸಾಮ್ ಸಮೀಪ ಬಂದಾಗ ಅದನ್ನು ನೀವು ಒಮ್ಮೆ ನೋಡ್ಕೊಂಡ್ಬಿಟ್ರೆ ಗ್ರಾಮರ್ಗೆ ಸಂಬಂಧಪಟ್ಟಂಥ ಸುಮಾರು ಕ್ವಶನ್ಗಳು ಅದರಿಂದ ಬರ್ತಾವ್ರಿ. ಯಾಕಂದ್ರೆ ನಾನು ಬೇಸ್ ಇಟ್ಕೊಂಡಿದ್ದು ಹೈಸ್ಕೂಲ್ ಪುಸ್ತಕನ ಬೇಸ್ ಇಟ್ಕೊಂಡಿನಿ, ಮತ್ತು first year P U C second year ಇರ್ತಕ್ಕಂಥ ಒಂದಿಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯಗಳು, ಆನಂತರ ಬೆಸ್ಟ್ ಆಥರನ್ನು ನಾನು ಇಟ್ಕೊಂಡು ಆ ಒಂದು ತರಗತಿಯನ್ನು ಮಾಡಿದ್ದೆ. ಸ್ವಂತಾಗಿ ಓನಾಗಿ ಪ್ರಿಪೇರ್ ಆಗಿ ಆ ತರಗತಿಯನ್ನು ಮಾಡಿದ್ದೆ. ಮತ್ತು ರೆಸ್ಪಾನ್ಸ್ನು ಹಾಗೆ ಚಂದ ಬಂದದ್ರಿ. ಅದಕ್ಕೆ ಕ್ಲಾಸ್ನು ಚಲೋ ಐತ್ರಿ. ಯಾಕಂದ್ರೆ ಎಷ್ಟೋ ಹೈಸ್ಕೂಲ್ ವಿದ್ಯಾರ್ಥಿಗಳು ಈಗಾದರೂ ಅದನ್ನು ಕ್ಲಾಸನ್ನು ನೋಡಿ ಗ್ರಾಮರ್ ಪರ್ಫೆಕ್ಟ್ ಆಗಿ ಗ್ರಾಮರನ್ನು ಪರ್ಫೆಕ್ಟ್ ಆಗತ್ತಾರ. ಅಂದ್ರೆ ಎಕ್ಸಾಮ್ ಪರ್ಪೋಸಿಗೆ ಏನೈತಿಲ್ಲ ಅಷ್ಟು ನಾನು ಹೇಳ್ಕೋತ ಬಂದೀನಿ. ಎರಡೂವರೆ ತಾಸು ಕ್ಲಾಸ್ ಆದ್ರೆ ಅದು. ಆಮೇಲೆ ಸಪ್ರೇಟ್ ಸಪ್ರೇಟ್ ಆಗಿ ನಾನು ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಕ್ಲಾಸ್ನು ಮಾಡ್ಕೋತ ಬಂದೀನಿ. ಎಲ್ಲ ಕ್ಲಾಸ್ ಅವೈಲೇಬಲ್ ಅದಾವೆ, ಬೇಕಾದಾಗ ನೀವು ಬೇಕಾದ ಟೈಮ್ದಾಗ ನೋಡ್ಕೋಬಹುದು. ಓಕೆನಾ? ಓಕೆ, ನೆಕ್ಸ್ಟ್ ಹೋಗಮ್ಮ.
ಅವನು ಮಳೆ ಬರುವನೆಂದು ಹೇಳಿ ಹೋದನು. ಅವನೇ ಹೇಳ್ತಾನೆ ರೀ, ಅವನು ಸಾರಿ ತಾವು ಓದು ಓದು ಮುಂದೆ ಮಿಸ್ಟೇಕ್ ಆಯಿತು. ಅವನು ನಾಳೆ ಬರುವೆನೆಂದು ಹೇಳಿ ಹೋದನು. ಅವನು ನಾಳೆ ಬರುವೆನೆಂದು ಯಾರು ಹೇಳಕತ್ತಾರ ಇಲ್ಲಿ? ಅವನೇ ಹೇಳಕತ್ತಾನ. ಇಲ್ಲಿ ವಾಕ್ಯ ಸದೃಶ ಐತೆ, ಅದಕ್ಕೆ ಇದು ಮಿಶ್ರ ವಾಕ್ಯ ಆಗ್ತದ. ಸಾಮಾನ್ಯ ವಾಕ್ಯ ಆಗೋದಿಲ್ಲ, ಸಂಯೋಜಿತ ವಾಕ್ಯ ಆಗೋದಿಲ್ಲ, ಸ್ವತಂತ್ರ ವಾಕ್ಯ ಆಗೋದಿಲ್ಲ. ಇದು ಅವನು ನಾಳೆ ಬರುವೆನೆಂದು ಹೇಳಿ ಹೋದನು, ಇದು ಮಿಶ್ರ ವಾಕ್ಯ. ನುಡಿಗಟ್ಟಿಗೆ ಉದಾಹರಣೆ, ನುಡಿಗಟ್ಟು ಕೇಳ್ತಿರ್ತಾನ್ರಿ, ಭಾಳ ಚಂದ ಅದ್ರಿ ವ್ಯಾಕರಣ, ಹೇಳ್ಬೋದ್ರಿ ಬೇಕಾದಂಗೆ. ಹ್ಞೂ ಎಷ್ಟು ಚಂದ ಅಂತಂದ್ರೆ ಕನ್ನಡ ವ್ಯಾಕರಣ ಅದು ಹೇಳುವುದನ್ನೇ ಬೋಧನೆ ಮಾಡೋದನ್ನೇ ಒಂದು ರೋಮಾಂಚನಕಾರಿ. ಯಾಕಂದ್ರೆ ಕನ್ನಡಕ್ಕಷ್ಟು ಶಕ್ತಿ ಆದ್ರಿ. ನುಡಿಗಟ್ಟು ಇಲ್ಲಿ ಗಜಗಮನ ಆಟೋಮೆಟಿಕ್ಕಾಗಿ ನುಡಿಗಟ್ಟಾಗ್ತದ. ಈ ಪುಸ್ತಕಕ್ಕೆ ಬೆಲೆ ಹೆಚ್ಚು ಕೇಳ್ತಿರ್ತಾನೆ ರೀ. ಇದು ಭಾಳ ಸಲ ಕ್ವಶನ್ ಪೇಪರ್ನ ಟ್ವಿಸ್ಟ್ ಮಾಡ್ಬೇಕಂದ್ರೆ ಕಾರಕಾರ್ಥಗಳನ್ನ ಕೇಳ್ತಾನ. ಹ್ಞೂ ವಿಭಕ್ತಿ ಪ್ರತ್ಯಯಗಳಿಗೆ ಹೊಂದಿಕೊಂಡ ಏನಿರ್ತಾವೆ ರೀ, ಕಾರಕಾರ್ಥಗಳು ಇರ್ತಾವ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಸಪ್ತಮಿ, ಪಂಚಮಿ, ಷಷ್ಠಿ, ಸಪ್ತಮಿ ಈ ರೀತಿಯ ಅದಾವಲ್ರಿ. ಅದಕ್ಕೆ ಕಾ ಕರ್ತೃ, ಕರ್ಮ, ಕಾರಣ, ಸಂಪ್ರದಾನ, ಅಪದಾನ ಅಂತೇಳಿ ಕಾರಕಾರ್ಥಗಳು ಬರ್ತಾ ಹೋಗ್ತಾವ. ಇಲ್ಲಿ ಈ ಪುಸ್ತಕಕ್ಕೆ ಬೆಲೆ ಹೆಚ್ಚು, ಇಲ್ಲಿ ಯಾವ ಕಾರಕ ಕಾರಕಾರ್ಥ ಐತ್ರಿ? ಸಂಪ್ರದಾನ ಅಂತಕ್ಕಂಥ ಕಾರಕಾರ್ಥ ಐತಿ. ಆ ಗ್ರಾಮರ್ ಕ್ಲಾಸನ್ನ ನೀವು ನೋಡ್ ನೋಡ್ಕೋತ ಹೋಗ್ರಿ, ಒಮ್ಮೆ ನೋಡ್ರಿ, ರಿವಿಷನ್ ಮಾಡಿರಿ. ಈಗ ಯಾರು ಫಸ್ಟ್ ಫ್ರೆಷರ್ ಅದಿರಲ್ಲ ಒಂದ್ಸಲ ಕ್ಲಾಸನ್ನು ನೋಡ್ರಿ. ಆಮೇಲೆ ಬೆಸ್ಟ್ ನೀವು ಏನು ಮಾಡ್ಬೇಕಂತಂದ್ರೆ ಹೈಸ್ಕೂಲ್ ಪುಸ್ತಕನ ಓದ್ರಿ. ಕ್ಲಾಸ್ ನೋಡ್ಬೇಕಂತಲೇ ಇಲ್ಲ, ನೀವು ಬೇಕಾದಲ್ಲಿ ಕನ್ನಡ ಗ್ರಾಮರ್ನ ಓದ್ಕೋಬೋದು, ಏನು ತಪ್ಪಿಲ್ಲ. High school book is the best. ಯಾಕಂದ್ರೆ ಅಲ್ಲಿ ಏನು ಭಾಷಾ ಚಟುವಟಿಕೆ ಕೊಟ್ಟಿರ್ತಾನಲ್ಲ, ಜಾಸ್ತಿ ಜಾಸ್ತಿ ಕ್ವಶನ್ ಫ್ರೇಮ್ ಆಗೋದು ಅಲ್ಲಿಂದನೇ. ನಾನು ಕ್ಲಾಸ್ ಮಾಡಿದ್ದನ್ನು ಅದೇ ಬೇಸ್ ಮ್ಯಾಗನೇ ಆ ಒಂದು ತರಗತಿಯನ್ನು ಮಾಡಿದ್ದೆ ನೋಡಿರಿ. ಜಾಸ್ತಿ ಜಾಸ್ತಿ ಕ್ವಶನ್ಗಳನ್ನು ಫ್ರೇಮ್ ಆಗೋದು ಹೈಸ್ಕೂಲ್ ಪುಸ್ತಕಗಳು, ಏಯ್ತ್, ನೈನ್ತ್, ಟೆಂತ್ ಭಾಷಾ ಚಟುವಟಿಕೆ ನೋಡ್ಕೋತ ಹೋಗ್ರಿ. ಪ್ರೈಮರಿ ಬುಕ್ಸ್ ಇದ್ದು ಅಂದ್ರೆ ಪ್ರೈಮರಿ ಬುಕ್ಸ್ನಾಗೂ ನೀವು ನೋಡ್ಕೋತಾ ಹೋಗಬಹುದು. ಇಷ್ಟು ಕ್ವಶನ್ಗಳು ರೀ. ನೋಡೊಮ್ಮೆ ನಾ ಒಂದು ಆ ಪ್ಯಾರಾಗ್ರಾಫ್ನಾಗ ಇನ್ನೊಂದು ಎರಡು ಗ್ರಾಮರ್ ಕ್ವಶನ್ ಅದ ನೋಡ್ಕೊಂಡು. ಇದಂತರೂ ಓದ್ತೀರಿ, ಆರಾಮ ಹಾಕ್ತೀರಿ, ಏನಿದ್ರಾಗ ಮತ್ತೊಂದಿಲ್ಲ ಮತ್ತೊಂದಿಲ್ಲ. ಬಟ್ ಇದ್ರಾಗ ಕೆಲವೊಂದಿಷ್ಟು ಏನು ಮಾಡ್ತಾನೆ ರೀ ಕ್ವಶನ್ಗಳನ್ನ ಪ್ಯಾರಾಗ್ರಾಫ್ನಾಗ ಗ್ರಾಮರ್ ಕೇಳಿ ಕೇಳಿರ್ತಾನೆ ರೀ. ಯಾವ ರೀತಿ ಕೇಳ್ತಾನೆ ನೋಡಮ್ರಿ. ಇಲ್ಲಿ ನೋಡ್ರಿ, ಚಿರಪರಿಚಿತವಾದ ಕಾಡು ಮೇಡುಗಳಲ್ಲಿ ಹಲ ಹಗಲಿಡೀ ಅಡಗಿ ಕುಳಿತು ರಾತ್ರಿಯ ವೇಳೆ ಶತ್ರುಗಳ ಮೇಲೆ ಎರಗುತ್ತಿದ್ದರು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದ ವ್ಯಾಕರಣಾಂಶ ಜೋಡು ನುಡಿ ಆಗ್ತದ. ಹೌದ್ರಿ? ಕಾಡು ಮೇಡು ಎರಡೂ ಪದಕ್ಕೂ ಅರ್ಥ ಅದಾವ. ಹೌದಾ? ಇದು ಜೋಡು ನುಡಿಗೆ ಅರ್ಥ ಆಗ್ತದ ನೋಡ್ರಿ. ಒಂದು ಜೋಡು ನುಡಿ ಕೇಳ್ಬೋದ್ರಿ, ಒಂದು ದ್ವಿರುಕ್ತಿ ಕೇಳ್ತಾನ, ಇನ್ನೊಂದು ಅನುಕರಣಾವ್ಯ ಕೇಳ್ತಾನ. ಭಾಳ ಸಿಂಪಲ್ ಅದಾವು. ಆ ಪ್ರತಿಯೊಂದಕ್ಕೂ ನಾನು ಬೇರೆ ಬೇರೆ ಈ ಅನುಕರಣಾವ್ಯ ಮತ್ತು ಜೋಡು ನುಡಿ ಮೇಲೇ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ಕ್ಲಾಸ್ನ ಮಾಡೀನಿ, ನೀವು ಅಲ್ಲಿನೂ ನೋಡ್ಕೋಬೋದು. ಯಾಕಂದ್ರೆ ಟೈಮ್ ಲೆಂದಿ ಆಗ್ತದೆ, ಪ್ರತಿಯೊಂದಕ್ಕೂ ವಿವರಣೆ ಕೊಟ್ಕೋತ ಕೂತ್ನಂದ್ರೆ ಏನಾಗ್ತದೆ, ಟೈಮ್ ಭಾಳ ಆಗ್ತದೆ. ಅದಕ್ಕೆ ನೇರವಾಗಿ ನಾವು ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ಬಟ್ ಇದು ಕಾಡು ಮೇಡು ಶಬ್ದ ಅದಕ್ಕೆ ಸಂಬಂಧಪಡ್ತದೆ ರೀ, ಜೋಡು ನುಡಿ. ಇನ್ನು ದ್ವಿರುಕ್ತಿಗೆ ಸಂಬಂಧಪಟ್ಟಂಥ ಒಂದು ಕ್ವಶನ್ ಕೇಳನ್ರಿ ಅವ. ನೋಡೋಣ ಇಲ್ಲಿ ಕೇಳೋಣ, ಕೆಳಗೈತಿ ಲಕ್ಷಾಂತರ, ಇದು ಸವರ್ಣ ದೀರ್ಘ ಸಂಧಿ. ಯಾಕಂತಂದ್ರೆ ಸಂಧಿ ಪದ ಆಗೋ ಮುಂದೆ ದೀರ್ಘಸ್ವರ ಬಂದು ಅಲ್ಲಿ ಇದು ದೀರ್ಘ ಸ್ವರ ಬಂದು ಕುಡ್ಕೋತಂದ್ರೆ ಅದನ್ನು ಸವರ್ಣ ದೀರ್ಘ ಹೆಸರೇ ಸೂಚಿಸಿದ್ರಿ, ಸ ವರ್ಣ ದೀರ್ಘ ಸಂಧಿ. ನೋಡಿ ಎಷ್ಟು ಮಜಾ ಐತ್ರಿ ಇದು. ಸವರ್ಣಾಕ್ಷರಗಳಿಂದ ಕೂಡಿ ಏನಾಗ್ತದ್ರಿ, ಸಂಧಿ ಆಗ್ತದ. ಭಾಳ ಚಂದ ರೀ ಕನ್ನಡ ಗ್ರಾಮರ್, ಅಷ್ಟು ಸರಳ ಅಲ್ಲ. ಎಸ್ ಅಷ್ಟೇ, ಮತ್ತು ಅಟ್ಟೇ ಸರಳ ಅಟ್ಟೇ ಟಫ್ ರೀ ಅದು. ಹ್ಞೂ ಇದು ಎಲ್ಲ ಆರಾಮಾಗಿ ಓದ್ತೀರಿ, ಓದಿ ಹಾಕಬಹುದು, ಸಿಂಪಲ್ ಆಗಿರ್ತಕ್ಕಂಥದ್ದು. ಹ್ಞೂ ಹಾಂ, ಇಲ್ಲಿ ಐತೆ ನೋಡ್ರಿ ಹೊಸ ಕ್ವಶನ್. ವಿಸ್ತಾರ ಪದದ ತದ್ಭವ ರೂಪ ಯಾವುದ್ರಿ? ಇದು ಬಿತ್ತರ ಆಗ್ತದ, ಹೊಸ ಶಬ್ದ ಅಲ್ರಿ. ಎಸ್, ನೆಕ್ಸ್ಟ್. ಹಾಂ, ತಣಿ ತಣಿ ನೋಡ್ರಿ, ಎರಡು ಸಲ ದ್ವಿರುಕ್ತಿ, ಎರಡು ಸಲ ಉಚ್ಚಾರ ಆಯಿತು. ತಣಿ ತಣಿ ಇದು ದ್ವಿರುಕ್ತಿಗೆ ಉದಾಹರಣೆ. ಎಷ್ಟು ಚಂದದ ನೋಡ್ರಿ ಕ್ವಶನ್ಗಳು, ಒಂದೊಂದು ಕ್ವಶನ್ನು ಅಷ್ಟೇ ನಮಗೆ ಜ್ಞಾನವನ್ನು ಕೊಟ್ಟು ಹೋಗ್ತಾವೆ, ಯಾವುದನ್ನು ನೆಗ್ಲೆಕ್ಟ್ ಮಾಡಬಾರ್ದ್ರಿ. ಈಗ ನೋಡ್ರಿ, ಇದು ಈಗ ಸದ್ಯಕ್ಕೆ ನಾನು ಬಿಡಿಸ್ ಬಿಡಿಸಿದಂಥ ಕ್ವಶನ್ ಪೇಪರ್ ಯಾವ್ದು ರೀ? ಪೇಪರ್ ಫಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರದು ಕನ್ನಡ, ಪೇಪರ್ ಫಸ್ಟ್ ಕನ್ನಡ. ಈಗ ಇದೇ ಕ್ವಶನ್ ಪೇಪರ್ನಾಗ ಇನ್ನೊಂದು ಭಾಗ ಇರ್ತದೆ ಕನ್ನಡ ಪೇಪರ್ ಟೂ. ಯಾರು ಕನ್ನಡ ಅಂದ್ರೆ ಪೇಪರ್ ಒನ್ ಇಂಗ್ಲೀಷ್ ಬರೆದು ಪೇಪರ್ ಟು ಯಾರು ಕನ್ನಡ ಬರ್ತಿರ್ತಿರಲ್ಲ, ಅಲ್ಲಿನೂ ಕ್ವಶನ್ ಬರ್ತಾವೆ. ಯಾವ ಕ್ವಶನು ಬಿಡಬಾರ್ದು ಅದ್ರಾಗ, ನಾವು ಒಟ್ಟ ಬಿಡಬಾರ್ದು. ಆ ಕ್ವಶನ್ ಪೇಪರ ನೆಕ್ಸ್ಟ್ ಬಿಡಿಸೋಣ. ನೆಕ್ಸ್ಟ್ ಮುಗಿಸಿ ನಂತರ ಸಮಾಜಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಎಲ್ಲ ಕ್ವಶನ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಎಲ್ಲ ಕ್ವಶನ್ ಪೇಪರ್ನ ಎಲ್ಲ ಕ್ವಶನನ್ನು ಮುಗಿಸ್ಕೊಂಡು ನಂತರ ನಾವು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ಗಳ ಕಡೆ ಹೋಗೋಣ. ನೀವು ಜಿಯೋಗ್ರಫಿ ಅಂದರೆ ಜಿಯೋಗ್ರಫಿ, ಅಥವಾ ಹಿಸ್ಟ್ರಿಗೆ ಸಂಬಂಧಪಟ್ಟಂಥ ಬೇಸಿಕ್ ಯಾವುದಾದ್ರೂ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂದರೆ ಇಂಪಾರ್ಟೆಂಟ್ ಪಾಯಿಂಟ್ಸ್, ಸೈನ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇಂಪಾರ್ಟೆಂಟ್ ಅಂದ್ರೆ ಆ ಒಂದು ನೋಡ್ಕೋತ ಭಾಳ ಲೆಂದಿ ಬೇಡ, ಹದಿನೈದರಿಂದ ಇಪ್ಪತ್ತು ನಿಮಿಷದ ಒಳಗಾಗಿ ಪ್ರತಿಯೊಂದು ತರಗತಿಗಳನ್ನು ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಓಕೆ, ಎಲ್ಲರಿಗೂ ಧನ್ಯವಾದಗಳು. ತುಂಬ ದಿನ ಆಗಿತ್ತು ಕ್ಲಾಸ್ಗಳನ್ನು ಮಾಡಿದೆ, ನೀವು ಕಮೆಂಟ್ ಮಾಡ್ಕೋತ ಬಂದಿದ್ರಿ, ಬಟ್ ಟೈಮ್ ಸಿಗಲಿಲ್ಲ, ಕೆಲಸದ ಒತ್ತಡಗಳಿಂದಾಗಿ ಕ್ಲಾಸನ್ನು ಮಾಡೋದಾಗಿರಲಿಲ್ಲ. ಓಕೆ, ಮತ್ತೆ ರೆಗ್ಯುಲರ್ ಬೇಸಿಸ್ ಮೇಲೆ ಕ್ಲಾಸ್ ಮಾಡೋಣ ಅಂತ ಹೇಳ್ತಾ, ಎಲ್ಲರಿಗೂ ಅನುಕೂಲಕರ ಆಗಲಿ, ಚೆನ್ನಾಗಿ ಓದ್ರಿ, ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಒಳ್ಳೆ ಒಳ್ಳೆ ಹುದ್ದೆಗಳಲ್ಲಿ ನೀವು ಸೇರ್ರಿ ಅಂತಕ್ಕಂಥ ಆಶಯವನ್ನು ನಾನು ವ್ಯಕ್ತಪಡಿಸ್ತಾ ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.